ಎಲ್ಲಿ ಹೋದ್ರ ನೋಡಿ ಇನ್ನೂ ಮಠ ಆದ್ರ ಮನೆಗೆ ಬರವಲ್ರು. ದೊಡ್ಡವ್ ನೋಡಿದ್ರ ಅಂಥದ್ದೆಲ್ಲ ಬಂಡವಾಳ ಮಾಡ್ಕೊಂಡ್ ಕುಂತ, ಬ್ಯಾಡಪ್ಪ ಇದೆಲ್ಲ ಮಾಡಬೇಡ, ನಿನಗ ಸಣ್ಣವ್ ತಮ್ಮ ಸಾಥ್ ಕೊಡಲ್ಲ ಅಂತಿದ್ದೆ. ಇಲ್ಲ ಇಬ್ರು ಕಲ್ತ್ ಮಾಡ್ತೇವ ಅಂತೇಳಿ ಅದೆಲ್ಲ ಮಾಡ್ಕೊಂಡ್ ಕುಂತಾನ. ಅದು ಕೊಡದು ಫ್ಯಾಕ್ಟ್ರಿ ಅಂತ ಕೊಡ ರೆಡಿ ತ ಏನೋ ತಯಾರು ಮಾಡ್ತಾರಂತ. ಇವ ಸಣ್ಣವ್ ಎದಕ್ಕೂ ಬಾರ್ದು ತಿರ್ಗ್ಯಾಡವ. ಇವ ನೋಡಿದ್ರೆ ಇಂಥದ್ದೆಲ್ಲ ಮಾಡ್ಕೊಂಡ್ ಕುಂತಾನ. ಹೆಂಗ್ ಹೆಂಗ್ ಮಾಡ್ತಾರೋ ಏನೋ. ಯೂಸರ್ ಹೆಂಡ್ರು ನೋಡಿದ್ರ ಇಂಥವು ಖಜ್ಜಾರಂಗ್ ಬರೇ ಜಗ ಆಡ್ಕೋತ ನಿಂತು ಬಿಟ್ಟಿರ್ತಾವ. ನನಗೂ ಇದು ಮಾಡಂಗಿಲ್ಲ. ಏನೇನು ಮಾಡ್ತಾನೋ ಎಲ್ಲಿ ಅದಾನೋ ನೋಡ್ಯಾರೆ ಬರ್ತೀನಿ. ಏನು ಮಾಡ್ತೀನಿ ನೋಡಿ ಇವ ನಡಿ ಹೋಗರಿ. ಯಾಕವ ಎಲ್ಲಿಗೆ ನಡೆದ್ರಿ ಕಿಂಗ್ ತಯಾರಾಗಿ?
ಜರ ಮಾರ್ಕೆಟ್ಗೆ ಹೋಗಿ ಬರ್ತೇವ್ರಿ.
ಏನು ಮಾರ್ಕೆಟ್ಗೆ ಹೋಗಿ ಬರ್ತೀರಿ? ಏನು ಹೇಳೋರು ಕೇಳೋರು ಅದಾರಲ್ಲ ಮನ್ಯಾಗ ಯಾರ? ಗಂಡದವ್ರಿಗೆ ಹೇಳೋದಿಲ್ಲ ಒಂದು, ನನಗೆ ಮನ್ಯಾಗ ಅತ್ತಿಗೆ ಹೇಳೋದಿಲ್ಲ, ಸುಮ್ಮನೆ ನಡ್ದ ಬಿಡುದು ಬ್ಯಾಗ್ ಬದಲಿಗೆ ಹಾಕೊಂಡು.
ಎಲ್ಲದಕ್ಕ ಹೇಳ ಹೋಗ್ಬೇಕ್ರಿ.
ಹಾಂ, ಎಲ್ಲದಕ್ಕ ಹೇಳೋಬೇಕಂದ್ರ
ನಿಮಗ್ ಹೇಳ್ಬೇಕನ್ನೋ ಅವಶ್ಯಕತೆ ನಮ್ಗೆ ಇರ್ಲಿಲ್ರಿ, ಅದಕ್ಕೆ ಹೋಗಿ
ಹೌದು ನಾ ತರ್ಲಾರ್ದೆ ನೀವು ಬಂದಿರೇನು?
ತಂದಿರಿ ಅಂದ್ರ ಕೇಳ ಹಾಕಿಲ್ಲ ಅಲ್ರಿ ನಿಮಗ.
ಅಲ್ಲ, ಅವ್ರಿಗೆ ಲವ್ ಮಾಡಿ ಮದ್ವೆ ಮಾಡ್ಕೊಂಡ್ರಿ. ನನ್ನ ಮಕ್ಕಳನ್ನ ತೊಗೊಂಡ್ ನಿಮ್ಗೆ ಓಡ್ ಹೋಗಿದ್ದಿಲ್ಲ ದೇಶದ ಮ್ಯಾಗ, ತಂದು ನನ್ನ ಬಲಿ ಇಟ್ಟಿದ್ರು. ನಾನೇ ನಿಮ್ಗೆ ಲಗ್ನ ಮಾಡೀನಿ, ನಿಮ್ಮ ಅವ್ವ ಅಪ್ಪ ನಿಮ್ಗೇನು ವರ್ಷ ಕೊಟ್ಟಿಲ್ಲ ಏನು ಬಿ, ಸ್ವತಃ ಖರ್ಚ ಮಾಡಿ ಲಗ್ನ ಮಾಡೀನಿ ನಾ ನಿಮ್ಗೆ ಇಬ್ಬರಿಗೆ ಬಿ. ಇಬ್ರು ಅದ ಮಾಡ್ರಿ ನೀವು.
ಅದ್ ಮಾತ್ ನಿಮ್ ಮಕ್ಕಳೇ ಕೇಳಲ್ಲ, ನೀವೇನ್ ಕೇಳ್ತೀರಿ?
ಹಾ ಹೌದೇನ?
ನಿಮ್ ಮಕ್ಕಳೇ ಕೇಳಲ್ಲ, ನೀವೇನ್ ಕೇಳ್ತೀರಿ?
ಮಕ್ಕಳು ಕೇಳಿದ್ರ ನಾ ಕೇಳ್ಬೇಕು. ಈ ಮಾತು ಮೊದಲು ಇರ್ಲಿಲ್ಲಲ್ಲ ಓಡ್ ಬರಾಗ ನಮ್ಮ ಅವ್ವ ಅಪ್ಪ ನಮ್ಮ ಪಾಲಿಗೆ ಸತ್ತಾರ ಎಲ್ಲ ನೀವೇ ಅಂತ ಬಂದಿರಲ್ಲ ಓಡಿ.
ಹ್ಮ್
ಹಾ ತಗೊಂಬಂದ್ರು ಅವ್ರು ಇಡ್ತಾರ ಮುಂದ ತಿನ್ನು ಅಂದ್ರು ತಿಂದಿವಿ ಅಂದ್ರ ಅಲ್ಲದ ಮಾತಾ.
ತಕೊಂಬಂದ್ರು ಬಂದೇವಿ.
ಅವ್ವ ಅಪ್ಪಗೆ ಬಿಟ್ಟು ಬಂದು ಎಲ್ಲ ನೀವೇ ಅಂತಿದ್ರಿ ಅವಾಗ. ನಾ ಎಲ್ಲ ಮಾಡ್ದಾಗ ಈಗ ಎಲ್ಲ ಗಂಡು ಮೀರಿದ್ರೇನ?
ಅದ ಅವಾಗ ಇದ್ದಿದ್ರಿ, ಇವಾಗಿಲ್ಲ.
ಹ್ಮ್ ಇವಾಗಿಲ್ಲ.
ಇವಾಗಿಲ್ಲ.
ಯಾಕಂದ್ರೆ ನಿಮ್ಗೆ ನಾಯಿಗೆ ಅಡಿಗೆ ಮನೆ ತೋರ್ಸಂಗ್ ತೋರ್ಸ್ಬಿಟ್ಟಿ ನೋಡಿ ಎಲ್ಲ. ಈಗ ಗಂಡು ಮೀರಿರಿ ಮಂದಿ ಅತ್ತಿಯಾಗ ನಾನು ಕೈಯನ್ ಕಸ್ಕೊಂಡ್ ಬಾಯಾಗ ಕಸ್ಕೊಂಡ್ ಹಾಂಗ್ ಮಾಡ್ರಿ ಹಿಂಗ್ ಮಾಡ್ರಿ ಅಂತ ತಿವಿಬೇಕಿತ್ತು.
ಮತ್ ಕಸ್ಕೋಬೇಕಿತ್ತು.
ಅದೇ
ಯಾಕ್ ಮಾಡ ಮಾಡಿಲ್ಲ?
ಏಯ್ ಮೊದಲ್ ನಾವೇ ಮಾ ಮೊದಲ್ ಇವ್ರ ಮಾಡ್ಕೊಂಡ್ ತಿಂತಿರಿಲ್ಲ, ಇವಾಗ ನಾವ್ ಮಾಡಾಕ್ಲತ್ತಿಲ್ಲ
ಹ್ಮ್ ಹ್ಮ್
ಹ್ಮ್
ಅಂದ್ರ ಮೊದ್ಲಿಂದ ಎಲ್ಲಾ ಹೇಳ್ಕೊತ ಬಂದ್ರಿ ಹಂಗ ಇವಾಗ
ಮೊದಲಿಂದ ಹೇಳೋದಲ್ಲ, ಮೊದಲ ಹೆಂಗ್ ಇದ್ದಿದ್ರಿ ಹಂಗ ಇರ್ಬೇಕು ನೀವು ಬಿ. ಮೊದಲು ಅವಾಗ ಹಂಗ ಬಂದಾಗ ಮೆತ್ತಗಿದ್ದಿದ್ರಿ ನೋಡು. ಈಗ ಏನೋ ಗಾಣದೇರ್ನಿ ಮಾರ್ನ್ಯಾಗ ಬಂದ್ರು ಎಲ್ಲ ನಾವ್ ಹೇಳ್ದಂಗ ಕುಣಿತಾರ ಅಂದ ತಕ್ಷಣ ಏನು ನಿಮ್ದ ರಾಜಕೀಯ ನಡೆಯಂಗಿಲ್ಲ, ಅಲ್ಲಿ ನಮ್ದು ಇರ್ತೈತಿ.
ನಡಸ್ದ್ರ ಎಲ್ಲಾ ನಡೀತದ್ರಿ, ನೀವ್ ನಡ್ಲಕ್ ಬಿಡ್ಬೇಕಷ್ಟೇ.
ಏನ್ ನಡೆಸ್ತದ? ನೀ ಏನ್ ಅಲ್ಲಾಕತ್ತಿದಿ?
ನೀವ್ ಮಾಡ್ಬೇಕೆಲ್ಲ.
ಹ್ಮ್ ನೀವ್ ಎದಕ್ ಬಂದಿರಿ? ಆಯ್ತಾ ಅವ್ರ ಕೂಡ ಕೈಯಾಗ ಕೈ ಹಾಕೊಂಡ್ ತಿರ್ಗಾಡಕ್ ಬಂದಿರಿ.
ಹ್ಮ್
ಹ್ಮ್ ಅದೇ ಮಾಡಂಗಿದಿರಿ, ಹೋಗಂಗಿಲ್ಲ ಎಲ್ಲಿಗೆ, ಮನ್ಯಾಗ ಕುಂದ್ರಿ.
ಇಲ್ರಿ ನಾವ್
ಯಾಕೆ?
ಏನು ನೀ ಈಗ ನಿನ್ನ ಗಂಡ ನೋಡಿದ್ರ ನಿನಗೆ ಹೇಳ್ತೀನಿ, ಅವ ಮಾಡವಲ್ಲ ಮಟ್ಟವಲ್ಲ ಒಂದ್ ರೂಪಾಯಿ ತಂದು ಕೊಡವಲ್ಲ.
ಕೇಳಲ್ಲ ನೋಡ್ರಿ, ಹೋಗ್ತೀವಿ.
ಅವ್ನ ಬಲ್ ರೊಕ್ಕ ಬೇಡ್ಬೇಕಾದ್ರ ಅವನ ಬಾಯ್ ಅಂತ ತೊಗೊಂಡಾಗ ಇಪ್ಪತ್ತು ಸಲ ರೊಕ್ಕ ಕೇಳ್ಬೇಕು. ಕೇಳ್ದಕ್ಕಾರ ಎಂಟು ದಿನ ದುಡ್ದು ಬರೀ ಎರಡ್ ಸಾವಿರ ರೂಪಾಯಿ ಕೊಡ್ತಾನ ನಿನ್ನ ಗಂಡ. ನೋಡು ನಿನ್ನ ಗಂಡ ಏನೋ ಮಾಡ್ಲಕತ್ತಾನ, ನೀ ದೊಡ್ಡಕ್ಕಾಗಿ ಸ್ವಲ್ಪ ತಾಳ್ಮೇಲೆ ನಿಂತ್ರ ಮನ್ಯಾಗ ಇರು. ಏನು ಅಂತ ಫ್ಯಾಕ್ಟ್ರಿ ಹಾಕೊಂಡ್ ಕೂತಾನ, ಅದು ಕೊಡ ತಯಾರು ಮಾಡೋದು, ಅದು ಮಾರಾಟ ಮಾಡ್ಬೇಕು, ಗಿರಾಕಿ ಬರ್ಬೇಕು, ಏನೇನೋ ಮಾಡ್ತಿರ್ತಾನ. ಗಂಡಗ ಮೊದಲು ಸಾಥ್ ಕೊಡೋದ್ ಕಲಿ.
ಕೊಡ್ತೇವಲ್ರಿ ಮನ್ಯಾಗ ನನ್ ಗಂಡ ಅಷ್ಟ್ ಕಷ್ಟ ಮಾಡ್ಲತ್ತಾನ, ಎಲ್ಲಾ ಗಳಗಾಸಿ ನೀವು ತಂದ್ ಕೊಟ್ಟ ಮೇಲೆ ಏನ್ ಸಾತ್ ಮಾಡ್ಬೇಕ್ ನಾವ್?
ಏನ್ ಗಳಿಸ್ತಾನಕ್ಕೆಂತ ಒಂದು ಬಗಲಿಗೆ ಬ್ಯಾಗ್ ಹಾಕೊಂಡು ಓಡಾಡ್ತಿ, ಎಲ್ಲಿ ಏನ್ ಅವ ಗಳಿಸುದೆಲ್ಲ ನಿನಗೆ ಸಾಲಲ್ಲ.
ಏನ್ ನಮಗ್ ಕೊಡಲ್ರಿ, ವಾರಕ್ಕೆ ಐದ್ ಸಾವಿರ ರೂಪಾಯಿ ಕೊಡ್ತೀನಿ, ಬಾಳ್ ಕೊಡಲ್ಲ.
ಹಾ ವಾರಕ್ಕೆ ಐದು ಸಾವಿರ ರೂಪಾಯಿ ನಿನಗೆ ಭಾಳ ಇಲ್ಲ, ನಮಗ್ ಭಾಳ ಐತಿ. ಹುಟ್ಟದ ಮನ್ಯಾಗ ನಿನಗೆ ಕವಳಿ ಹಿಟ್ಟನ್ನು ಕಂಡಿರಿ, ಇಲ್ಲಿ ಬಂದು ಪದಿ ಬಂದೈತಿ. ನಡಿ ಮಾಡಿಸ್ಕೊಳೆ ಹಳ ಮಾಡಿಸ್ಕೊಳೆ.
ನಿಮಗ್ ಒಂದ್ ಒಂದ್ ರೂಪಾಯಿ ಕೊಟ್ರುನು ಬಾಳ್ ಆತದ. ಬಾರಿ ಬಾ, ಎಲ್ಲಾ ಇದು ಮಾಡ್ತಾಳ ತನ್ ಮಗಳಿಗಂತೂ ಕೊಡ್ತಾಳ ಎಲ್ಲ ಬಾರಿ.
ನೋಡ್ರಿ ಮುಂಜಾನೆ ಅದು ಹೊರಗೆಲ್ಲ ಅಲಿದಲ್ಲ ಬಿದ್ದಾವ ನೋಡಿ ಇವೆಲ್ಲ. ಕಾಯಿಪಲ್ಲೆ ಅದನ್ನ ಪುಕ್ಷಟ ಬರ್ತದ, ರೊಕ್ಕ ಕೊಡ್ತಂದಾಗ ಬರ್ತದ, ಒಣಗ ಹೋತದ ಎಲ್ಲ ಒಳಗ್ ಒಯ್ದಿಡ್ರಿ ಅವು. ಬಾಂಡತೆಕಾರ ಒಂದು ಮೂಡಲ್ ಮುಂಜಾನೆ ಏನ ಹೊರಗೆ ಬಡ್ದಾರ. ಹಗ್ಗದಳ ಒಂದು ಕೆಲಸ ಮಾಡಂಗಿಲ್ಲ.
ಏನೆಲ್ಲ ಮಾಲ್ ಎಲ್ಲ ಕೆಲಸದಾರೆಲ್ಲ ವೇಸ್ಟ್ ಮಾಡಾಕತ್ತಾರ. ಏನು ತಮ್ಮ ಒಬ್ಬ ಏನು ಹೇಳಿದ್ರೆ ಕೇಳವಲ್ಲ, ಏನಿಲ್ಲ.
ಏನ್ ಮಾಡಾಕತ್ತೀಯಪ್ಪ?
ಬಾಯವ ಏನು ಮಾಡ್ಲಿ ಹೇಳು.
ಏನೋ ಅಪ್ಪ ಇದೆಲ್ಲ ಇಟ್ಟು ಬಂಡವಾಳ ಇದು ಮಾಡ್ಕೊಂತ ಕುಂತಿ, ಇದು ಹೆಂಗ್ ಮಾರಾಟ, ಏನ್ ಸುದ್ದಿ ಕೊಡ್ಗೊಳದು
ಐತಿ ಮಾಡಿದ್ರ ಐತಿ ಅಮ್ಮ. ಈಗ ನೋಡಿ ಕೆಲಸದಾರ ನೋಡಿ ಹತ್ತ ದಿನ ಬಂದಿಲ್ಲ.
ಕೆಲಸದವ್ರು ಬರ್
ಕೆಲಸ ಮಾಡಿದ್ದೇನೋ ಎಲ್ಲ ಹಾಳೆ ನೋಡಿ ಎಲ್ಲ ಮಾಲ್ ಸರಿಯಾಗಿ ತೆಗಿಯವಲ್ರು, ಎಲ್ಲ ವೇಸ್ಟ್ ಮಾಡಾಕತ್ತಾರ. ಇವ ಮನೆಯರಿದ್ದು ಏನು ಉಪಯೋಗ ಇವ್ರು? ಆ ಇವ ನಿಂತ್ ಮಾಡಕ್ ಬರಂಗಿಲ್ಲ ಇವನಿಗೆ.
ಅವನಿಗೆ ಹೇಳೋದು ನಿಂತದ ಬಿಡು, ಅವ್ನ ಹೆಂಡತಿಗೆ ಹೇಳೋದು ನಿಂತದ, ಅವನಿಗೆ ಹೇಳೋದು ನಿಂತದ, ಏನು ಉಪಯೋಗ ಇಲ್ಲ. ನೀನ್ ಹೆಂಡತಿನೂ ನೋಡಿ ನನಗೆ ಎದುರು ಎದುರು ಮಾತಾಡ್ತಾಳ, ಆದ್ರೂ ಏನು ಬ ಹದ್ದಿಲ್ಲ ಬದ್ದಿಲ್ಲ, ಏನು ಸಂಸಾರ ಮಾಡೋದು ಇದ್ದಂಗಿಲ್ಲ, ಅದನ್ನು ಉಪಯೋಗ ಇಲ್ಲ.
ನೋಡಿದ ಎಲ್ಲ ಕೆಲಸದಾರ ನೋಡಿ ಈಗ ಏಟ್ ಅವ್ರು ಏನ್ ಮಾಡ್ತಾರ ಅವ್ರು? ಏನ್ ಮನೆಯವ್ರ ಗತೆ ನಿಂತ್ ಮಾಡ್ತಾರ ಅವ್ರ ಏನ್ರ?
ನಾ ಹೆಂಡತಿದ್ ಹೇಳಾನ ಬರೀ ಕೆಲ್ಸದ ಹೇಳ್ತಾನ ನೋಡಕಿನ್ ಕಿವ್ಯಾಗ ಬೀಳಲ್ಲ ನಿನಗೆ.
ಯಾಕಂದ್ರೆ ಅಲ್ಲಿ ಮನ್ಯಾಗ ನೀ ನೀ ನೋಡ್ಬೇಕು, ಮನ್ಯಾಂದ ಮನ್ಯಾಂದು ನೋಡ್ಲಿ ಕೆಲಸನ ನೋಡ್ಲಿ ಅಂದ್ರೆ ಹೆಂಗ? ಎಷ್ಟು ದೊಡ್ಡ ಫ್ಯಾಕ್ಟ್ರಿ ಹಾಕೊಂಡ್ ಕುಂತೀನಿ.
ಏನ್ ಹಿಡ್ಕೊಂಡ್ ಕುಂತಿಯಪ್ಪ, ಏನ್ ಮಾಡ್ತಿ
ಮನ್ಯಾಗ ಸ್ವಸ್ಥರಿಗೆ ನೀ ಹೇಳ್ಬೇಕು, ನಾ ಹೇಳಿ ಅದನ್ನು ಬಂದು
ಹೇಳ್ಬೇಕು. ಗಾಣದಾರ ಬರೀ ಲಗ್ನ ಮಾಡ್ಕೊಂಡ್ ಹೆಂಡ್ರಿಗೆ ಮನ್ಯಾಗ ತಂದು ಇಡೋಣ ಆಯ್ತು, ಅವ್ರಿಗೆ ಬುದ್ಧಿ ಹೇಳ್ಬೇಕು, ಆಕ್ಳು ಹೇಳ್ಬೇಕು, ಏನ್ ಒಳ್ಳೇದು ಕೆಟ್ಟದ್ದು ನೋಡ್ಬೇಕು.
ಏ
ಹಾ
ಬುದ್ಧಿ ನೀ ಹೇಳ್ಬೇಕು ಮನ್ಯಾಗ. ಅತ್ಯಾಗ ನೀ ಏನ್ ಮಾಡ್ತಿರ್ತಿ?
ಏನೇನಪ್ಪ ನಿಮ್ಮ ಕೈ ಮುಗಿಯೋದು ಒಂದೇ ಉಳ್ದದ ನೋಡ್ ನಮ್ಮ ಬಾಳೆ.
ಇಲ್ಲಿ ಫ್ಯಾಕ್ಟ್ರಿದು ಟೆನ್ಷನ್ ಭಾಳ ಇರ್ತೈತೆ ನಮ್ಗೆ, ನೀವು ಮನ್ಯಾಗ ಟೆನ್ಷನ್ ಹಾಕ್ಬೇಡ್ರಿ ನನಗೆ. ಏನು ಈಗ ಅದೊಂದು ಮೋಟರ್ ಕೆಟ್ಟೈತಿ, ಆ ರಿಪೇರಿ ಮಾಡಿಸ್ಬೇಕು.
ಯಪ್ಪ ಬೇಡ ಬಿಡು,
ಅದನ್ನಾರ ಮಾಡ್ತಾನೆ, ಅದನ್ನು ಮಾಡಂಗಿಲ್ಲ. ಈಗ ಹೋಗ ಅವನಿಗೆ ಹೇಳ ಅವನಿಗೆ ಸ್ವಲ್ಪ ಚಂದ ಫೋನ್ ಕರ್ಸ ಅವನಿಗೆ.
ಹ್ಮ್ ನೀ ಎಲ್ಲ
ಈಗ ಆ ಮೋಟರ್ ರಿಪೇರಿ ಮಾಡ್ಕೋ, ಅದು ಒಯ್ದು ಆಗಂಗಿಲ್ಲ ಅದನ್ನ.
ಹ್ಮ್
ಆ ಮೆಕ್ಯಾನಿಕ್ ಕರ್ಕೊಂಬ ಅಂತ ಕಳಿಸ್ತೀನಿ ಅವನಿಗೆ. ಎಲ್ಲಿದನ ಫೋನ್ ಬಾ ಅವನಿಗೆ, ನಾ ಹೇಳಂಗಿಲ್ಲ, ನೀನೇ ಹೇಳಿ ಹೋಗಿ ಕರ್ಸ ಅವನಿಗೆ.
ನಾ ಎಲ್ಲ ಕರೆಸ್ತೀನಿ, ನೀ ಏನು ಹೇಳ್ಬೇಡ. ಇರ್ ಬಿಡು, ಮತ್ತೆ ಏನ್ ಮಾಡ್ತಪ್ಪ, ಸಣ್ಣ ತಮ್ಮದ ಹಂಗ ಇದು ಮಾಡ್ಕೊತ ಹೋಗೋದು.
ಏ ಸಣ್ಣ ಸಣ್ಣ ಏನೋ ಸಣ್ಣ ಲಗ್ನಾಗೇನ.
ಇರ್ಲಿ ಲಗ್ನ ಅದು ಮತ್ತೆ ಏನ್ ಮಾಡ್ತಿ, ಲಗ್ನ ಆಗ್ಯ ಅನ್ನೋ ಅನ್ನೋಣ ಆಯ್ತು, ಏನಾರ ಹೇಳ್ಕೊತ ನಿಂದ್ರದಾಗಲ್ಲ. ನಾ ಹೇಳ್ತೀನಿ ತಗೋ, ಏನದ ಮಾಡ್ಕೊ ನಿಂದು, ನಾ ಹೋಗಿ ಬರ್ತೀನಿ, ಅವ್ನಿಗೆ ನೋಡ್ತೀನಿ ಎಲ್ಲೇನ.
ಹ್ಞೂ ಹೋಗಿ ಕಳ್ಸವನಿಗೆ ಜಲ್ದಿ.
ಆಕೆ ಏನ್ ನಮಗ್ ಹೊಲ ಬಿಡಲ್ಲ ಏನಿಲ್ಲ, ಒಟ್ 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 ಇದೇ ಹಸ್ತಾಳ. ಸುಮ್ಮನೆ ನನ್ ಗಂಡಗ್ರ ಹೇಳ್ತೀನಿ ನೋಡಮ್ ನಡಿ ಕೇಳಿ ಹೋಗಾರ.
ಹೇಳ್ ನಡಿ, ನಾನು ಬರ್ತಾ ಕೊಡು. ಸುಮ್ನೆ ಒಟ ಒಟ ಹಚ್ತಾಳ ನಮಗ್ ಬಂದಿಕ್ರೆ.
ಸುಮ್ನೆ ಒಟ್ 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 ಹಸ್ತಾಳವ.
ಜರ ಏನ್ರ ಹೊರಗ್ ತಿರ್ಗಾಡ್ ಬರ್ಬೇಕಂದ್ರ ಹೋಗೇ ಕೂಡ ಬರೇ ಅಡ್ಡೆ ಬಂದ್ ನಿಂದಿರ್ತಾಳ.
ಏನ್ ಬಾಳ್ ಕೊಡ್ತಾರ, ವಾರಕ್ ಐದ್ ಸಾವಿರ ರೂಪಾಯಿ ಕೊಟ್ರ ಬಾಳ್ ಐತಿ ಅಕ್ಕಿಗೆ.
ಹ್ಮ್
ಅದೇ ಟಾರ್ಚರ್ ಮಾಡ್ಕೊತ ಕುಂದ್ರಲತ್ತಾಳ. ಸುಮ್ಮನೆ ಅವನಿಗ್ರ ಕೇಳ್ತೀನಿ ನಡಿಯವ ಹೋಗಾರತ್ತ.
ಹ್ಮ್ ಕೇಳ ನಡಿ ನಿನ್ ಗಂಡಗ್.
ಬಾಳ್ ಬ್ಯಾಸರ ಆಗೈತಿ ನನಗರ ಆಕಿನ ಕಾಲಾಗ. ಬಾರೇವ ಸುಮ್ನೆ ಏನ್ ಸಾಕಾಗೈತವ, ಹೋದನಂದ್ರ ಆ ಕಡೆ ಹೋತಾನ, ಒಟ್ಟ ಬರೋದಿಲ್ಲ ಏನಿಲ್ಲ. ಏನ್ ಮಾಡತ್ತೀರಿ?
ಹ್ಞೂ ಯಾಕೆ ಇಬ್ರು ಏನು ಎಲ್ಲಿ ರೆಡಿ ಎಲ್ಲಿ ಹೊಂಟ್ರಿ?
ಹೊರಗ್ ಹೋಗ್ಬೇಕಂದಿದ್ದೇವ್.
ಯಾಕೆ ಏನೈತಿ ಹೊರಗೆ? ಅದು ಎರಡೆರಡು ದಿನಕ್ಕೊಮ್ಮೆ ಹೊರಗೆ ಹೋಗಿ ಏನೈತಿ?
ಏನ್ ನೀವು ಬಿ ನಿಮ್ಮ ಅವನ ಹಂಗೆ ಮಾತಾಡ್ತೀರಲ್ಲ?
ಮತ್
ನಾವ್ ಊಟ ಮಾಡೋದು ಕೈಯನ್ ಕಸ್ಕೊಂಡ್ ಇಟ್ಟಿಕ್ರೆ ನಮ್ ಹೊರಗ್ ಹುಚ್ಚಿಗ ಹಚ್ಕೊಟ್ಟಾಳ ನಿಮ್ಮ ಅವ್ವ.
ಅಕ್ಕಿ ಏನು ಹಂಗೆ ಮಾಡ್ತಾಳೆ? ಇದ್ದಿದ್ದಿಲ್ಲ ಹೇಳ್ಬೇಡ್ರಿ ನೀವು, ಗೊತ್ತೈತೆ ನಂಗೆ ನಮ್ಮ ಹೆಂಗದಳ ಅಂತೇಳಿ.
ಏ ಬರೀ ಅವನಂತೆ ಮಾತಾಡ್ತಲ್ಲ, ಊಟ ಮಾಡ್ಲತ್ರ ತಿಂಡಿ ಮಾಡ್ತಾರ ಎಲ್ಲಾ ಕಸ್ಕೊಬೋದ ಇಡ್ತಾಳ ನಿಮ್ ಮನೆ. ಅವ್ ನಾವೇನ್ ಮಾಡಿದೆ, ಅವಪ್ಪನ ಮನ್ಯಾಗ ಇಷ್ಟ ತಿತ್ತೀರೇನು, ಇಟ್ ಜಲ್ದಿ ತಿತ್ತೀರೇನಂತ ಕಸ್ಕೊತಾಳ.
ಅಕ್ಕಿ ಅದಕ್ಕೆ ಕಸ್ಕೊಂತಾಳೆ, ನೀವೇನ್ರ ಮಾಡಿರ್ಬೇಕು.
ನಾವ್ ಹೊರಗ್ ಹೋರ ತಂದ್ಕಿರ ಈಕಿನ ಬಗ್ಲಿಗ್ ಬ್ಯಾಗ್ ಹಾಕಿರ ಹಚ್ಕೊಟ್ಟಾಳ ನಮಗ್.
ನೀವು ಮಾಡ ಬಂದ್ ಮಾಡಿರ್ತೀರಿ. ಮತ್ತೆ ಎರಡೆರಡು ದಿನಕ್ಕೊಮ್ಮೆ ಬಗ್ಲಿ ಬ್ಯಾಗ್ ಹಾಕೊಂಡ್ ಮತ್ತೆ ಹೊಂಟ್ರೆ ಹೆಂಗ?
ಅಂದ್ರ ನಮ್ಗೆ ಏನ್ ಬಿ ಇರಲ್ಲ ಏನ? ನೀ ಬಿ ನಿಮ್ಮ ಅವನಂತೆ ಮಾತಾಡ್.
ಏನ್ ಬೇಕು? ಏನ್ ಕಡಿಮೆ ಐತಿ ನಿಮಗ? ಏನ್ ಏನ್ ಕಡಿಮೆ ಐತಿ ಮನ್ಯಾಗ ನಿಮಗೆ ಈಗ?
ಬರೇ ಅವ್ರು ಬಿ ಅವ್ರ ಅವನ ತರಾನೇ ಮಾತಾಡ್ತಾರ ಬರೇ.
ಮನೆ ಕೆಲಸ ಮಾಡಿ ಉಂಡ್ ತಿಂದಾಗ ಸುಮ್ ಕುಂದ್ರಾಗ ಏನಾಗೈತಿ? ನೀವು ಕೆಲಸನ ಮಾಡಂಗಿಲ್ಲ ಇಲ್ಲಿ.
ಅಂದ್ರ ನಮ್ಗ್ ಹೊರಗ್ ಶಾಪಿಂಗ್ ಅದು ಏನ್ ಇರಲ್ಲ, ಇದೇ ಇರ್ಬೇಕು.
ಏನ್ ಶಾಪಿಂಗ್ ಶಾಪಿಂಗ್ ಏನ್ ಇರ್ತೈತಿ ಶಾಪಿಂಗ್ ನೀವು ಎರಡು ದಿನಕ್ಕೊಮ್ಮೆ?
ನೀ ನಿಮ್ಮ ಅವನಂತೆ ಕಲ್ತಿದ್ ಬಿಡು, ಎಂದಿದ್ರ ನೀವ್ ಒಂದೇ ಇರ್ತೀರಿ.
ಹ್ಮ್ ದಿನ ಸಂಜೆಮ್ದು ಏನ್ ಬೇಕಾ ಎಲ್ಲ ತೊಗೊಂಬಂದಿರ್ತೀನಿ.
ಬಿಕಾರಿ ಇದ್ದೆ ಅಂತ ಹೇಳಿ ನಿಮ್ಮ ಅವ್ವ ನಾವ್ ಬಿಕಾರಿ ಇದ್ದೇವೇನ?
ಮತ್ತೆ ಹೆಂಗಿದ್ರಿ ಮನ್ಯಾಗ ನೀವು? ಬಿಗಾರನೇ ಇದ್ರಿ ನೀವು. ನಾವ್ ನಿಮಗ್ ಪ್ರೀತಿ ಮಾಡೋ ಟೈಮ್ನಾಗ ನಿಮ್ ತಾಕ ಏನೇ ಇದ್ದಿಲ್ಲ, ಸೀದಾ ಹಂಗೆ ಬಂದ್ರಿ ನಮ್ಮಿಂದ. ನಮ್ಮವ್ ಎಲ್ಲ ನಿಂತ್ ಮಾಡ್ಯಾಳ ನಮಗ.
ಮಾಡ್ಕೊಬಲ್ಲ ಅಂದ್ರುನು ಇಲ್ಲಿ ಸಾಯ್ತೀನಿ ಸಾಯ್ತೀನಿ ಅಂದ್ಯಲ್ಲ,
ಹಾ, ನಿಮ್ಮಪ್ಪ ನಿಮ್ಮ ಏನ್ ಮಾಡ್ಯಾರ ಹೇಳ್ರಿ ನೋಡೋಣ.
ನೀ ಸಾಯ್ತಂದಿ ಬಂದೇವಿ. ನಿಮ್ಮ ಅವ್ವನ್ ಸಹಜ ಇಷ್ಟ ಹೇಳತ್ತೀನಿ ನಮಗ.
ಅವ್ರ ಕಾಲ್ಯಾಗ ನಾವ್ ಬರಾರ ನಮಗ್ ಹಿಂಗ್ ನಾಯಿ ಮಾಡ್ದಪ್ಲೆ ಮಾಡಕತ್ತಾರ ಅವ್ರು.
ಯಾಕಡೆಯಿಂದ ಏನ್ ಸಿಕ್ಕವೇನ ನಮಗ್?
ನಮ್ಗೇನ್ ಕಿಮ್ಮತ್ತೆ ಇಲ್ಲ ಅವ್ರದು.
ಯಾಕಡೆ ಸಿಕ್ಕಾರಲ್ಲ?
ಹೌದು ಮತ್ತ ಇಲ್ಲಿ ಮಾವ ಮಾಡ್ಕೊಂಡ್ ಬರಾಗ ನೀನೇ ಚಿನ್ನ ನೀನೇ ರನ್ನ ಅಂದಿ, ಇವಾಗ ಅಂದ್ರ ಹಿಂಗ್ ಮಾಡತಿ.
ಅವ ನನ್ ಗಂಡ ಬಿ ಹಂಗೆ ಅದ, ಅವನು ಹಂಗೆ ಮಾಡ್ತಾನ ನಮಗ್.
ಹ್ಞೂ ಹೋಗ್ಯಾವ. ನಿನ್ನ ಗಂಡಗೆ ಹೇಳು ಮೊದಲು, ಇಲ್ಲಿ ದುಡ್ರಿ ಅಲ್ಲಿ ಮೊದಲು ಚಂದಾಗ.
ಆಕಿಗೇನ್ ಹತ್ಪಲ್,
ನನ್ ಗಂಡಿಗೆ ಹೇಳ್ತೀನಿ ಬಿಡಪ್ಪ, ನೀ ಯಾಕೆ ಹೇಳಕತ್ತಿ ನನಗ?
ಆಕಿಗೇನ್ ಹತ್ತಿ ನಿಮ್ಮ ಅವ್ಗ ಫಸ್ಟ್
ಹಾ, ಅದ ನೀನ್ ಹೆಂಡತಿ ಕೇಳಿಸ್ತೀನಿ.
ಇಲ್ಲಿ ಕೆಲಸದ ಮ್ಯಾಗ ನಮ್ಗೆ ಕಿರಿಕಿರಿ ಮಾಡ್ಬೇಡ್ರ, ಕೆಲಸದ ಮ್ಯಾಗ ಕಿರಿಕಿರಿ ಮಾಡ್ಬೇಡ್ರ. ಹೋರಿ ಈಗ ಹೋರ್ ಮನಿಗೆ ಹೋರಿ, ಕೆಲಸ ಮಾಡಿ ಉಂಡು ಮಕ್ಕೋರಿ ಮನ್ಯಾಗ ಹೋರಿ.
ಕೆಲ್ಸ. ಹೌದೌದ್, ಏನ್ರ ಕೇಳಾಕ್ ಬಂದ್ರ ಕಿರ್ಕಿರ್ ಮಾಡ್ಬೇಕ್. ನಾವ್ ಯಾರಿಗ್ ಕೇಳ್ಬೇಕ್? ಗಂಡದಿರಿಗ್ ಬಿಟ್ಟಿ.
ಇಲ್ಲಿ ಮೊದ್ಲ ನಮ್ಗೆ ಟೆನ್ಷನ್ ಇರ್ತಾವ ನೂರ ಎಂಟು, ನೀವು ಬಂದು ತಲೆ ತಿನ್ಬೇಡ್ರಿ. ಹೋರಿ ಮನಿಗೆ ಹೋರಿ, ಮನಿಗೆ ಹೋರಿ.
ಯಾತ್ರ ಟೆನ್ಷನ್ ಅಪ್ಪ ನಿಂದು.
ಹೌದು, ನಿಮ್ಮ ಅವ್ಗ ಹೇಳ ಹಂಗೆ
ಹೇಳ್ತೀನಿ ಹೋರಿ, ಎಲ್ಲ ಹೋಗಿ ಹೇಳ್ತೀನಿ, ನಿಮ್ಗೆ ಹೇಳ್ತೀನಿ ಹೋರಿ.
ಫಸ್ಟ್. ನಿಮ್ಮ ಅವ್ಗ ಹೇಳ ನೋಡು.
ಹಾ ಹೇಳ್ತೀನಿ ಹೋರಿ.
ಈಗ ಇಲ್ಲಿ ಈಗ ಹೇಳತ್ನ.
ಯಾಕೋ ಎಲ್ಲಾ ಬಿಟ್ಟು ಇಲ್ಲಿ ಫೋನ್ಯಾಗ ಕೈ ಆಡ್ಸೋದ್ ಕುಂತಿದಿ, ದಂಧಾ ಬಗ್ಸಿ ಏನೋ ಅಣ್ಣನ ಜೋಡಿ ಮಾಡೋದಿಲ್ಲ.
ಏನ್ ಮಾಡ್ಬೇಕವ?
ಏನ್ ಮಾಡ್ಬೇಕವ ಅಂದ್ರ ನಿನ್ ಕೆಲಸ ಬಗ್ಸಿ ಏನ್ ಮಾಡೋದಿಲ್ಲ.
ಹ್ಮ್
ಅಣ್ಣನ್ ಕೂಡ ಏನ್ ಇಂಥವೆಲ್ಲ ಸಾಮಾನ್ ಬಿದ್ದಾಗ ಒಡ್ಕ ತಡ್ಕ ಕೊಡ್ಗೋಳು ಅವಕ್ ಏನಾರ ಮಾಡ್ಬೇಕ್ ಮಾಡ್ಬೇಕ ಏನು ಗೊತ್ತಿಲ್ಲ.
ನಾ ಏನ್ ಮಾಡಂಗಿಲ್ಲ ಅವ. ನನ್ನ ಹೆಸ್ರಲ್ಲಿ ಏನ್ ಇಟ್ರಿ?
ಏನು ಮಾಡಂಗಿಲ್ಲ. ನನ್ನ ಹೆಸರ್ಲೆ ಏನ್ ಇಟ್ರಿ ಅಂದ್ರೆ ಏನ್ ಹೇಳ್ಬೇಕು?
ಹ್ಮ್ ಅವನಿಗಿದ್ರ ಆ ದೊಡ್ಡ ಅಣ್ಣಗಿದ್ರ ಫ್ಯಾಕ್ಟ್ರಿ ಕೊಟ್ಟು ಇದೆಲ್ಲ ಮಾಡಿದಿ, ನನ್ನ ಹೆಸ್ರು ಏನ್ ಮಾಡಿದೆ?
ಹ್ಮ್ ನಿನ್ ಹೆಸರ್ಲೆ ಎದಕ್ ಬೇಕು? ಮತ್ತೆ ಇಬ್ರು ಅಣ್ಣ ತಂದಾರ ಇದ್ರ ಜುಗಾಗ್ ಮಾಡ್ಕೊಂಡ್ರಲ್ಲ.
ಯಾಕ ಅವನಿಗೆ ಹೆಂಗ ಹೆಸ್ರಲ್ಲಿ ಮಾಡಿದ್ರಲ್ಲ, ನನಗ ಹಂಗ ಮಾಡ್ಕೊಡ್ಬೇಕು, ನಾ ಭೀ ಮಾಡ್ತಾ.
ಅವನ ಹೆಸರ್ಲೆ ಎಲ್ಲಿ ಮಾಡಿನ? ಹೆಸರ್ಲೆ ಮಾಡಿಲ್ಲ, ಅದು ನನ್ನ ಹೆಸರ್ ಮ್ಯಾಗ ಐತಿ, ಯಾರ ಹೆಸರ್ ಮ್ಯಾಗ ಇಲ್ಲ.
ಹ್ಮ್
ಇಬ್ರು ಹೊಂದಾಣಿಕೆಯಾಗ ಮಾಡ್ಕೊಂಡ್ ಹೋರ್ಲ ನೀವು.
ಎಲ್ ನಾ ಮಾಡಂಗಿಲ್ಲವ, ಮಾಡಲ್ಲ.
ಹ್ಮ್ ಮತ್ತೆ ಏನ್ ಮಾಡ್ತಿ?
ಏನ್ ಮಾಡ್ತಂದ್ರ ನಾ ಏನು ಮಾಡಂಗಿಲ್ಲ.
ಏನು ಮಾಡಾಗಿರಂದ್ರ ಇಟ್ಟ ತಿರ್ಗಾಡವ.
ಹಾ, ಇಟ್ಟ ತಿರ್ಗಾಡ್ತೀನಿ ನಾನು.
ಮ ನಂದು ನಿಂದು ಅತನಿ ಪಾಲ ಬೇಡಕತ್ತಿದಲ್ಲ ಈಗ ಎದ್ರ ಸಂಬಂಧ ನೀ ಏನು ದುಡ್ದು ಕುಡ್ಲಕತ್ತಿದ ಪಾಲ ಬೇಡ್ತಪ್ಪ ನೀನ?
ಹ್ಞೂ, ನಂಗ ಪಾಲ ಬೇಕು.
ದುಡ್ದು ದುಡ್ದು ಕುಡು ಅಲ್ಲ, ನೀ ದುಡ್ದು ಕೊಟ್ಟಾಗ ಪಾಲ್ ಕೇಳು, ದುಡ್ಲಾರ್ದೆ ಹೆಂಗ್ ಪಾಲ್ ಕೇಳ್ತೀನಿ?
ನೀ ನಂಗೆ ಕ ಪಾಲ ಮಾಡ್ವಿ ಕಡಿ ಕೊಡ್ರಿ, ಆಮೇಲೆ ನಾ ದುಡ್ಡು ಕೊಡ್ತಾ ನಿಮಗ, ಅಲ್ತಾ ಕೊಡಂಗಿಲ್ಲ.
ಹ್ಮ್ ನೀನು ಕಡೆ ಕೊಟ್ಟ ಮಾಡಕ್ಕೆ ಕೊಡ್ತಿ, ಕಡೆಗೆ ನಾ ಕೊಡಲ್ಲ.
ಹಾ, ಅವಾಗ ಕೊಡ್ತಾ ನಾನು. ಕಡಿ ಕೊಡಲ್ಲ, ನಾ ಏನು ಮಾಡಂಗಿಲ್ಲ.
ಏನು ಮಾಡ್ಲಕತ್ತ ಮನೆ ವರ್ಗಾಗು ಹೋಗಿ ಮಾಡು ಎಲ್ಲಿ ಬಿ ರೋಡ್ ಮ್ಯಾಗ.
ಆಗಲ್ಲ, ಆಗಂಗಿಲ್ಲ. ನಂಗೆ ಪಾಲ ಕೊಟ್ರೆ ನಾ ಹೊರಗೆ ಆಗ್ತೀನಿ, ಅಲ್ತಕ್ ಆಗಂಗಿಲ್ಲ.
ನೀನ್ ಹೆಣತಿ ನೋಡಿದ್ರ ಮನ್ಯಾಗ ಆಕಿ ಅದ್ರ ಕೆಲ್ಸದಕ್ಕೆ ಅಲ್ಲ. ಏನು ಒಂದ್ ಬಟ್ಟಿ ಒಗದ್ರ ಎದೆ ನೂಸ್ತದ ಅಂತಾಳ, ಒಂದ್ ರೊಟ್ಟಿ ಮಾಡಿದ್ರ ನನ್ನ ಕೈ ನೂಸ್ತದ ಅಂತಾಳ. ಆಕಿ ಕುಂದ್ರಸ್ ಪೂಜೆ ಮಾಡೋದಂತಾರ ನನಗೂ ಆಗಂಗಿಲ್ಲ. ನೀ ಬರೇ ಮೈ ತಕೊಂಡ್ ನೀ ತಿರುಗಾಡದಂತಾರ ನಿನಗ್ ನೋಡೋದಂತಾರ ನನಗ ಆಗಂಗಿಲ್ಲ. ಅಣ್ಣನ್ ಕೂಡ ಹೊಂದಾಣಿಕೆ ಆಗಿ ದುಡಿತಿದ್ದಿ ದುಡಿ, ಅಲ್ಲ ಅಂತಂದ್ರ ನನ್ ಕಂಡು ಬುದ್ಧಿನ ಕಾಣ್ಕೋಪ್ಪ, ನನ್ಗೇನು ಹೇಳ್ಬೇಡ.
ನಾ ಏನ್ ಎಲ್ಲಿ ಹೋಗಂಗಿಲ್ಲ. ನಂಗೆ ಪಾಲ ಕೊಟ್ರ ದುಡ್ದಕ್ಕೆ ಕೊಡ್ತಾ.
ಇಲ್ಲ ಅಂದ್ರ ಕೊಡಂಗಿಲ್ಲ.
ಎಂತ ಕೊಟ್ಟ ಮನ್ಸದಾರೋ ಇಬ್ರು ಅಣ್ತಮ್ದಾರ ಜುಗಾಗಿ ಮಾಡೋಳಕ್ ಬರೋಲ್ದು, ಬರೇ ಹಂಚಿಕೆ ಆಗ್ತಲ್ಲ. ನನಗ ಅದು ಬೇಕು ಇದು ಬೇಕಂತ.
ಮತ್ತೆ ಎಲ್ಲ ಅವನ ಹೆಸರ ಮಾಡಿಕ ನನ್ನ ಮುಂದಿದ್ರ ಏ ಅವನ ಹೆಸರು ಏನ್ ಮಾಡಿದ ಹೇಳ್ತಲ್ಲ ನನಗ.
ಅವನ ಹೆಸರು ಏನ್ ಮಾಡೀನಿ?
ನನಗೆಲ್ಲ ಕಿವಿ ಬಿದ್ದ ನಂಗ ಗೊತ್ತದ.
ಮಂದಿ ಮಾತ್ ಕೇಳಿದ್ರೆ ಹಾಳಾಗೆ ಹೋಗುದು ನೋಡು.
ಮಂದಿ ಮಾತಾ ಕೇಳ್ಕೊಲಿ,
ಮಂದಿ ಮಾತು ಯಾವತ್ತ ಕೇಳಬಾರ್ದು, ನಮ್ಮದು ಬಿಡಬಾರ್ದು. ಮಂದಿ ಯಾರು ಬೆಂಕಿ ಹಚ್ಚಕ ನಿಂತಿರ್ತಾರ, ಜಗಳ ಹಚ್ಚಕ ನಿಂತಿರ್ತಾರ.
ನಾ ಎಲ್ಲ ಕೇಳ್ಕೊಂಡಿನಲ್ಲ.
ಏನ್ ಕೇಳ್ಕೊತಿ?
ನಾ ಮಾಡಂಗಿಲ್ಲ, ಇಲ್ಲ ನಾ ಮಾಡಂಗಿಲ್ಲ.
ನಡಿ ಅಲ್ಲಿ ಸೀದಾ ಅಣ್ಣನ ಬಾರಿ ಕೆಲಸ ಮಾಡ್ಬಾ. ಮಾಡಿ ಅಂದ್ರ ಬಾ ಹೊಡ್ತಾ ತಿತ್ತಿ ನೋಡಿ. ನಡಿ.
ನೀವು ಹೊಡೆದ್ ನೋಡಿ, ನಾ ಎಲ್ಲಿ ಕಡಿಗೆ ಬಿ ಆಗಂಗಿಲ್ಲ ನೋಡು. ನನ್ ಪಾಲ ಕೊಟ್ರ ಮಾಡ್ತೀನಿಲ್ಲ, ಮಾಡಂಗಿಲ್ಲ.
ಹಾ ಕಡೆ ಇಲ್ಲಕಂದ್ರ ನಡಿ ಆ ಕಡೆ ಆ ಕಡೆ ಹೋಗ್.
ಹತ್ತುವರೆ ಆತು, ಕೆಲಸದಾರ ಇನ್ನ ಬರವಲ್ರಿ, ಏನ್ ಮಾಡ?
ಯಾಕಪ್ಪ ಏನೋ ಬಂದಿಲ್ಲ ಕೆಲಸದವರು?
ಏ ಬಂದಿಲ್ಲ ಇನ್ನ.
ಹ್ಯಾಂಗ ಮಾಡೋದು ಈಗ? ತಮ್ಮಂದ್ ಹ್ಯಾಂಗ ಮಾಡ್ತಿ?
ಹೆಂಗ ತಮ್ಮಂದ ಏನಂದ್ರ ಕಳಸ್ ಕಳ್ಸಿಲ್ಲ, ನಾವು ಕರ್ಕೊಂಡ್ ಮಾಡ್ತೀನಿ ಅವನಿಗೆ ಚಂದಾಗ.
ಏನ್ ಕಳಿಸ್ತಿ? ಹೋಗಿದ್ನ ಈಗ ನೀ ಚಂದಾಗ್ ಮಾಡ್ತೀನಂತಿ. ಅವ್ರಿಬ್ರದು ಗಂಡ ಹೆಂಡತಿ ಪ್ಲೇನೆ ಬೇರೆ ಅದಾವು, ನಿನಗೆ ಗೊತ್ತಿಲ್ಲ. ಈಗ ಹೋಗಿದ್ನ ಅಲ್ಲಿ ಕುಂತೀನಿ ಅಲ್ಲಿ ಮಿಷನ್ ಬಲ್ಲಿ ಕೈ ಆಡ್ಸೋದು ಮೊಬೈಲ್ನಾಗ. ಯಾಕಪ್ಪ ಏನ್ ದಂಧ ಬಕ್ಷಿ ಮಾಡೋದಲ್ಲ ಅಂತ ಕೇಳೋಣ ಏನಂತಾನ. ಮಾಡಾಗಿಲ್ಲ ನಾ ಕೆಲಸ, ನನ್ನ ಹೆಸ್ರ ಮ್ಯಾಗ ಏನ್ ಇಟ್ಟಿರಿ, ನನ್ಗೆ ಏನ್ ಕೊಟ್ಟಿರಿ ನೀವು ಎಲ್ಲ ಇಬ್ರು ಇಬ್ರ ಹೆಸ್ರ ಮ್ಯಾಗ ಇಟ್ಕೊಂಡ್ ಕೂತೀರಿ. ಫ್ಯಾಕ್ಟ್ರಿ ಬಿ ಅವ್ನ ಹೆಸ್ರ ಮ್ಯಾಗ ಮಾಡ್ಕೊಟ್ಟಿದಿ, ಹಾಂಗ ಹಿಂಗ ಅಂತೇಳಿ ಒದ್ರಾಡ ನಾವ್ ಹೇಳ್ತಾನ.
ಕಳಸ ಕರಿ ಅವನಿಗೆ, ಹೇಳ್ತೀನಿ ನಾನು ಕರಿ.
ಹಾ ಏನ್ ಏನ್ ಕರಿತಿಪ್ಪ ಇಬ್ರು ಕದ್ದು ಜಗಳ ಆಡ್ಕೋತ ಕಚ್ಚಾಡ್ಕೋತ ಎದಕ್ ನಿಂದಿರ್ತೀರಿ ಸೋಳ? ಹಾ ಎದಕ್ ನಿಂದಿರ್ತೀರಿ ಹೇಳು? ನೀನು ಅವ್ನಿಗೆ ಕರ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಮಾಡು.
ಮತ್ತೆ ನಾವು ಹೆಂಡತಿ ಮಾತು ಕೇಳ್ಕ್ಯಾಟ ಅವನಿಗೆ ಬ್ಯಾರೆ ಮಾಡೋಣ, ಕಳ್ಸು ನಾನು ಹೊರಗೆ ಅವನಿಗೆ.
ಬ್ಯಾರೆ ಎದಕ್ ಮಾಡ್ತಿ? ಅಯ್ಯೋ ಹೊಂದಲಿಲ್ಲ ಅಂದ್ರೆ ಅವ್ರ ಸುಟ್ಕೊಂತಿಲ್ ಬಿಡು.
ಹೆಂಡತಿ ಮಾತು ಕೇಳ್ ಹೆಂಡತಿ ಮಾತು ಕೇಳ್ಕೊಂಡ್ ಹೋದ್ರೆ ಹಾಳಾಗಿ ಹೋಗ್ತಾನ ಅವಾಗ. ಕರಿ ಇಲ್ಲಿ ಅವ್ನಿಗೆ ಹೇಳ್ತೀನಿ ಅಲ್ಲ,
ಅವ ಕೇಳ್ಬೇಕಲ್ಲ, ಕೇಳ ಮುಂಬಿಡ್ದಾಗಿಲ್ಲ ಅವ.
ಕೇಳ ನಾಳೆ ಹೇಳ್ತೀನಿ ಕರಿ ಅವನಿಗೆ.
ಏನ ಅಲ್ಲಿ ನಿಂತಾನಪ್ಪ, ಬಾರ ಈ ಕಡೆ ಬಾ, ನಿಂತೇಕಲ್ಲಿ.
ಬಾ ಯಾಕ ಇಲ್ಲಿ ಮಾಡೋರು ಯಾರು ಹೋದಮ್ಮ?
ಹೇಳ,
ಇಲ್ಲಿ ಏನಿದೆ ಇತ್ತು ಎಲ್ಲ ಹಾಕೊಂಡ್ ಮಾಡ್ಕೊಂಡ್ ಕುಂತೀನಿ ಹೆಂಗ? ಮತ್ ನೀನ ಸಾತ್ ಕೊಡ್ಲಿಕ್ಕಂದ್ರ ಮತ್ತೆ ಯಾರು ಕೊಡ್ತಾರ? ನಾವು ಮನೆಯವ್ರ ನಿಂತ್ ಮಾಡಿದಂಗ ಕೆಲಸ ಮಾಡ್ತಾರ?
ಈಗ ಏನ್ ಮಾಡ್ಬೇಕು?
ಐನ ಟೈಮ್ದಾಗ ಅಣ್ಣ ಮಾಡಿದ್ರೇನು ತಮ್ಮ ಮಾಡಿದ್ರೇನು ಎಲ್ಲ ಒಂದೇ. ಇಂಥ ಸಾಲ ಸಮದ ಮಾಡ್ಕೊಂಡು ಇಂಥ ಬಂಡವಾಳ ಹಾಕೊಂಡ್ ಕುಂತಾನ. ಅವನ ಹೆಸರ್ಲೆ ಇದ್ರೇನು ನಿನ್ನ ಹೆಸರ್ಲೆ ಇದ್ರೇನು, ನಾ ಇರತಕ ಏನ ನಿನಗ ಅರ್ಧ ಪಾಲ ಅವನಿಗೆ ಅರ್ಧ ಪಾಲ ನಾ ಕೊಡ್ಲಾರ್ದ ಇರ್ತೀನಿ. ನಾ ಹಡ್ದಕ್ಕೆ ನಾನೇ ಎಲ್ಲ ಇಬ್ಬರಿಗೆ ಭೇದ ಭಾವನ ಮಾಡ್ತೀನಿ. ಹಾ ಅವನಿಗೆ ಕೊಲಿ ನಿನಗೆ ಬದುಕಿಸ್ಬೇಕು, ನಿನಗೆ ಕೊಲಿ ಅವನಿಗೆ ಬದುಕಿಸ್ಬೇಕು ಅನ್ನೋ ಭಾವನ ನನ್ನ ಬಲ್ಲಿ ಇಲ್ಲ. ಎರಡು ಮಕ್ಳಿಗೆ ಹಡ್ದಕ್ಕೆ ನಾನೇ ಇದ್ದೀನಿ. ಸ್ವಲ್ಪ ವಿಚಾರ ಮಾಡು, ನನ್ನ ಮಾತು ಕೇಳು.
ನನಗಿದ್ರ ಅದು ಫ್ಯಾಕ್ಟ್ರಿ ಕುಡಿಯವ, ಅವನಿಗಿದ್ರ ಅಣ್ಣಗೆ ಇದು ಕೊಡು.
ಈಗ ಮತ್ತಾದ ಬಾಯಾಗ ಹಿಡ್ದಾನೆ ಅವ, ಒಟ್ಟು ಬಿಡಲ್ಲ ಅದು. ಒಟ್ಟು ನಮ್ದು ನಂದು ಅಂತಾನವ.
ಅರೆ ನಮ್ದ ಮತ್ತೆ ಯಾರು ಮಂದಿ ಹೆಸರ್ಲಿ ಐತನ ಇದು ನಮ್ದೈತಲ್ಲ
ನಮ್ದೇ ಅದಕ್ಕ ಖರೆ ಅದಣ್ಣ, ಆದ್ರ ನನ್ಗ ಬೇಕು.
ಈಗ ಒಟ್ಟು ನಂದು ನಿಂದು ಅನ್ನಂಗ ಅಂತಾನವ, ನಮ್ದು ನಿಮ್ದು ಅನ್ನಂಗಿಲ್ಲ, ಒಟ್ಟ ಹೊಂದಾಣಿಕಿಲ್ಲ.
ಅಂದ್ರೆ ನಾವೇ ತೊಗೊಂಡ್ ಹೋಗ್ಯವನ? ಏನ್ ನಿನ್ ಗೊತ್ತಿಲ್ಲ ನಾವೇ ತೆಗ್ದಿಟ್ಟಿವನ ಏನ್ರ
ಹ್ಯಾಂಗ ಮಾಡೋದು? ಹಿಂಗ್ ಮಾಡಿದ್ರ ತಮ್ಮ ನನ್ನ ಮಾತನ್ನು ಕೇಳುವಲ್ಲಿ ನೋಡು, ನನ್ನ ಮಾತು ಕೇಳು, ಮುಂದೆ ನೀನ್ ನಾಯಿ ಪಾಲಾತಿ ಕೇಳಕತ್ತೀನಿ.
ನಾವ್ ಮಾತಾಡ್ತೀವ?
ಮಂದಿ ಮಾತು ಕೇಳಕ್ ಹೋಗ್ಬೇಡ. ಏನ ಹೆಂಡತಿ ಮನೆಯವ್ರು ಹೇಳೋದು ಕೇಳೋದು, ಹೆಂಡತಿ ಹೇಳೋದು ಕೇಳೋದು. ಓಡ್ ಬರಾಗ ಹೆಂಡತಿಗೆ ಅವ್ವ ಅಪ್ಪ ಇದ್ದಿದ್ರ ಓಡ್ ಬಂದು ಮೊಳಕೆ ಎಲ್ಲ ಆದ ಮೊಳಕೆಗೆ ಅವ್ವ ಅಪ್ಪ ಬಂದ್ರು. ಆಕಿ ಆ ಕಡೆ ಅವ್ವ ಅಪ್ಪನ ಮನ್ಯಾಗ ಕೂತಳು. ಏನು ಆಕೆ ಬರೀ ಅವ್ರದೇ ಮಾತು ಕೇಳಾಕೆ ಆತಾಳ. ಬರೀ ಮೂರ್ ದಿನಕ್ಕೊಮ್ಮೆ ಹೋತಾಳ, ಈಗ ಬಂದಾಳ, ಈಗ ಮತ್ತೆ ಇವತ್ತು ಹೋತಾಳ ನಾಳೆಗೆ ಹೋತಾಳ ಗೊತ್ತಿಲ್ಲ. ಆಕೆ ಅದೇ ಮಾಡಾಕಿ. ನೀನ್ ನಾಯಿ ಪಾಡ ಆಬೇಡ, ನನ್ನ ಮಾತು ಕೇಳು. ಕೇಳಕತ್ತೀನಿ ಹುಷಿಯಾರಿ. ನಾಳೆಗೆ ಒಂದಿನ ನೀವು ಬಂದ್ರ ಅವು ನೀರ್ಲ ಅಣ್ಣ ನೀರ್ಲ.
ಇಲ್ಲೆಲ್ಲ ಲೋನು ಸಾಲ ಬಾ ಟೆನ್ಷನ್ ಅದ ನನಗ.
ಈಗ ಮತ್ತೆ ಹ್ಯಾಂಗ್ ಮಾಡ್ಬೇಕು?
ನೀವು ಬಾ ಮತ್ತೆ ಎಕ್ಸ್ಟ್ರಾ ಮತ್ತೆ ಟೆನ್ಷನ್ ಕೊಡ್ಬೇಡ ನನಗ.
ಏನ ಮಾಡ್ಕೊಂಡ್ ಹೋಗು ಸುಮ್ಮ.
ದಿನ ಒಬ್ರು ಲೋನ್ ಕಟ್ಬೇಕು, ದಿನ ಒಬ್ರದ್ದು ಸಂಘ ಕಟ್ಬೇಕು. ಆ ಪಾರಗ ಎಲ್ಲದ್ರಾಗ ಸಿಗಿಸಿ ಈಗ ನೀ ಕಡೆಗೆ ಹಾಳ್ತಾನೆ ಎತ್ತಿ ನಿಂತಿದ್ದಿ. ಇದು ಮನುಷ್ಯತ್ವ ದಂಧ ಅಲ್ಲ ನೋಡು, ತಿಳಿದು ನೋಡು. ನೀನ್ ಹೇಳ್ತಿ ನೋಡಿದ್ರೆ ಸಿಕ್ಕಾಪಟ್ಟೆ ಮಾತಾಡ್ತಾಳ. ಬಂದಿದ್ರ ಅನ್ನೋರ್ ಈ ಕಡೆ ಮುಂಜಾನೆ ಬೈದು ಬಂದಿನ ನಮ್ಮ ಮನ್ಯಾಗ.
ಬಂದ್ ಹೋಗ್ಯಾರ ಇಲ್ಲಿ. ಏನ್ ದೊಡ್ಡ ದೊಡ್ಡ ಮಾತಾಡ್ತಲ್ಲ ಇವ್ನ ಏಂತಿ ಏನಂತ ಹೋಗಿ ಕೇಳ ಅವನಿಗೆ, ಏನೇನಂದ ಏನ್ ಅಂದ್ ಹೇಳ.
ಏನಂದ್ರು? ಏನಲ್ಲತ್ತಾಳ? ಏನಂದ ಯಾರಕ್ಕೊನಪ್ಪ, ಏನಾಕ ಅಲ್ರಕ ಏನಾಕ್ ಬಿಡಲ್ರಕ, ನಮ್ಗೆ ಇಬ್ಬರ ಕಾಲಾಗ ಅವ್ರ ಕಾಲಾಗಾರ ಸಾಕಾಗದ.
ಹಂಗಂದ್ಲ ಹಿಂಗಂದ್ಲ ಮತ್ತೆ ಅದನ್ನಾಕ ಅದನ್ನ ಹೇಳಿ ಮತ್ತೆ ಜಗಳ ಹಚ್ಚೋಣ ಅವ್ರಿಗೆ ಅವ್ರಿಗೆ.
ಇವ್ರಿಗೆ ನನಗ್ ಸುಖ ಮಾಡ್ಲಿಲ್ಲ, ನನಗ್ ಮುಣುಗಿಸಿಟ್ರಿ ನೀವು. ಆ ರವ್ವ ಅಪ್ಪ ಸೆಪ್ಟಿದಾಗ ಕುಂತರು, ಏನು ಓಡ್ ಬಂದ ನನ್ನ ಮನಿಗ್ ಹಾಕ್ರು, ನನ್ನ ಮನಿ ಅಳಗಾಲ ಮಾಡಿ ಇಟ್ರು.
ಚಂದ ಇದ್ ನೋಡ ಮೊದಲ, ಇವ್ ಮಾಡ್ಕೊಂಡ್ ಕ್ಯಾಟ್ ಅವ್ರನ್ನ ಮಾಡ್ಕೊಂಡ್ ನಮಗೆಲ್ಲ.
ಅದೇನ್ ಹೇಳ್ತೀನಿ ಹಿಂಗೆ ಮತ್ತೆ ಕೆಡದ ಒಂದೂರ್ ನೋಡ್ ಒಂದ್ ಹೋಗೋದು ಹಂಗ ಹಳ ಹಿಡ್ದು.
ಸೊ ಅವನ ಹೆಸರು ಮಾಡಿಬಿಡತ್ತ ಹೋಲಿ, ಚಂದ ಇರ್ತಾನ ಅವಾಗ ಇರ್ಲಿ.
ಅದೇ ಮಾಡು, ಮತ್ತೇನ್ ಮಾಡ್ತಿ? ಬಾ ಬರ್ರಿ ಮನಿಗ್ ಬರ್ರಿ ಬರ್ರಿಪಾ, ಜಗಳ ಆಡ್ಬಾಡ್ರಿ, ನನ್ನ ಮಾತು ಕೇಳ್ರಿ, ಮನ್ಯಾಗ ಮಾತಾಡೋಣ ಕೂತು.
ಯಾರು ಜಗಳಾಡ್ತಾರ ಅವನೇ.
ಹ್ಮ್ ಅವ ಹಂಗೆ ಮಾಡ್ತಾನ ಬಾ, ಅವನ ನಡ್ಕೊ ಕೂತು.
ನೀ ಹೋಗಿ ಮನಿ ನಡಿ ಹೋಗಿ, ಏ ನಡಿ ಹೋತಮ್ಮ, ಅದ ಆ ಮೋಟರ್ ಕೆಟ್ಟದ ಮೆಕ್ಯಾನಿಕ್ ಕರ್ಕೊಂಬ ಹೋಗಿ.
ಈಗ ಮನಿಗೆ ನಡ್ರಿ, ಅವರು ಇಬ್ರು ಹೊಂದಾಣಿಕೆ ಇಲ್ದಂಗ ಜರ ಮನ್ಯಾಗ ಕೂತು ಮಾತಾಡಿ ಇದು ಮಾಡಕತ್ರ, ಆ ಮೋಟ್ರ ಗಿಟ್ರ ಆಮ್ಯಾಗ ಮಾಡ್ಸ್ಕೋಕತ್ತಿರತ್ತ. ಇದೆಲ್ಲ ಬಂಡವಾಳ ಮಾಡ್ಕೊಂಡ್ ಕೂತು ನನಗರ ಕೊಳ್ಳಿ ಕಿರಿ ಉರುಳು ಬಂದ್ಬಿಟ್ಟಿರ್ತದ ನೋಡಪ್ಪ. ನಿನಗೆ ಹೇಳು ಅವನಿಗೆ ಹೇಳು ಅಂದಂಗ, ನೀನು ಸಣ್ಣವನತ್ತ ನೀ ತಾಳವಲ್ಲ, ದೊಡ್ಡವನತ್ತ ಅವ ತಾಳವಲ್ಲ, ನೀನು ಹಂಗೆ ಅವನು ಹಂಗೆ. ಬರ್ರಿ ಇಬ್ರು ಮನಿಗೆ.
ಅಂದ್ರ ಅದ್ ಕೆಲಸ ಹಂಗೆ ನಿಂದ್ರಲಿ.
ನಿಂದ್ರಲ್ಲ ಮಾಡಮ್ ಬಾ, ಈಗ ಮಾಡ್ಕೊಂತ ಕೂತೀವಿ ಮಾಡೇಬೇಕಾಗ್ತದ. ಲಾಸ್ ಆದ್ರ ಅಲ್ಲ ಮಾಡೀವಿ, ಸೇರ್ಲಾರ್ದವ್ರು ಸೆಕೆಲಾರ್ದವ್ರು ಇರ್ತಾರ, ಅವ್ರ ಮುಂದೆ ಸೇಲಾಗ್ಯದಕ್ಕೆ ಮುಂದಕ್ಕೆ ಒಯ್ಬೇಕಾರೆ ಹಿಂದಕ್ಕೆ ಬಿಕ್ಕಾಡ್ಬಾರ್ದು ದಂದ. ಬರ್ರಿ
ಇಲ್ಲಿ ಕೆಲ್ಸಕ್ಕಿನ್ನ ಅವ್ರದ್ದೇ ಟೆನ್ಷನ್ ಭಾಳ ಐತನ. ಅವ್ರ ಏನ್ ಇರ್ತಾರ ಇರಂಗಿಲ್ಲ ಅಂದ್ರೆ ಹೊಕ್ಕಿದ್ ಹೋಗ್ಬಿಡಣ.
ಎಲ್ಲ ಅವ್ರ ಇಬ್ರದ್ದು ಭಾಳ ನಡ್ದದ. ಬಾ ನೀ ಬರ್ರಿ, ಬಗಲಿ ಬ್ಯಾಗ್ ಹಾಕೊ
ಅವ್ರದ್ದು ಏನ ಕ್ಲಿಯರ್ ಮಾಡಿಬಿಡ್ ನಡೀತ ಒಂದ್ಸಲ.
ನೀ ಏನ್ ಅನ್ಕರ್ ನನ್ ಗಂಡಗ ಅಂತಗನ ಮಾತಾಡ್ತೀನಿ, ನಿನ್ ಗಂಡ ಎಷ್ಟ್ ಮಾತಾಡ್ತಾನ? ನನ್ ಗಂಡನ ಮುಂದ್ ಸುಮ್ಮನೆ ಅನ್ಬಾರ್ದಂತ ಗಪ್ಪಾಗಿ ನಾವು ಮೊದ್ಲೇ ಸಿಟಿನ ಹೋನ.
ಗಂಡ ನಾ ಏನ್ ಮಾತಾಡಿ ಮತ್ತ ಅವ ಹೆಂಗ್ ಮಾತಾಡ್ತಾನ ನೋಡ್. ಮತ್ತ ನನ್ ಗಂಡನ ಹೆಸ್ರ ಮ್ಯಾಗ ಏನದ? ನಿನ್ ಗಂಡ ಮ್ಯಾಗ ಎಲ್ಲಾ ಫ್ಯಾಕ್ಟ್ರಿ ಗಿಟ್ರಿ ಎಲ್ಲ ಅದ, ಎಲ್ಲಾ ಮಾಡ್ತಾನ.
ನನ್ ಗಂಡನ ಹೆಸರ ಮೇಲೆ ಯಾಕಿರ್ತದ, ನಿನ್ ಗಂಡನ ಹೆಸರ ಮೇಲೆ ಯಾಕಿರ್ತದ? ಆಕಿ ಅತ್ತೆ ಹೆಸರ ಮೇಲೆ ಅದ ನೋಡಲ್ಲ.
ಕತ್ತಿ ಹೆಸ್ರ ಮ್ಯಾಗ ಯಾಕೆ ಇರ್ಲಾಕ, ಕತ್ತಿ ಹೆಸ್ರ ಮ್ಯಾಗ ಯಾಕೆ ಇರ್ಲಾಕ? ನನ್ ಗಂಡ ತನ ಬ್ಯಾರ್ ಮಾಡಿ ಉಣಾಕಿನ.
ನೀ ಬ್ಯಾರ್ ಮಾಡಿದ್ಮೇಲೆ ನಾ ಅದಕ್ಕಿರ್ಲಿ, ನಾನು ಬ್ಯಾರ ಹತ್ತೀನಿ. ಅಕ್ಕಿಗೆ ಯಾರು ನೋಡ್ತಾರ ಅತ್ತಿಗೆ?
ನೀ ಇರು, ನೀ ಎದಕ್ಕಿದ್ದಿ ನೋಡ್ಲಾಕ್ ಇದ್ದಿದ್ದೆಲ್ಲ ನೀ ಇರು, ಎಲ್ಲ ನಿನ್ ಗಂಡನ ಹೆಸ್ರ ಮ್ಯಾಗ ಐತಿ, ನಾ ಯಾಕೆ ಇರ್ಲಿ? ನಾ ಬ್ಯಾರ ಆತಿ ನನ್ ಗಂಡ ತೊಂದ್.
ನೀನೇ ನೋಡಲ್ಲ ಅಂದ್ಮೇಲೆ ನಾ ಯಾಕ್ ನೋಡ್ಲಿ? ನಾನು ನೋಡಲ್ಲ, ನಾ ಮಾಡ್ಕೊತದ ಕುಂದ್ರಲೇನು? ನಾನು ಬ್ಯಾರ ಆಗ್ತೀನಿ, ನಾ ಎದಕ್ಕಿರ್ಲಿ?
ಬರ್ರಿ ಬರ್ರಿ, ಇನ್ನ ಮನ್ಯಾಗ ಏನೇನ್ ಮಾಡಕತ್ತಾರ ಬಾ.
ಯಾವ ನಾ ಇಲ್ಲಿ ಹೋಗಿ ಬರ್ತಾನ, ಸ್ವಲ್ಪ ಕೆಲಸ ಅದ.
ಮತ್ತೆ ಕೆಲಸ ಅದಪ್ಪ ಏನದ? ಮತ್ತೆ ಯಾರು ಬರ್ ಕೂತೇನೆ ತಲೆ ತುಂಬ್ಕೊಂಡ್ ಬರ್ತಿ ಯಾರಿಗ್ ಗೊತ್ತ?
ಇಟ್ಟೇ ಅಡ್ಡಾಡ್ದೇವ ನಡಿ.
ಆ
ಏ ಅಣ್ಣ, ಕೆಲಸ ಅದ, ಬರೇ ಒಂದು ಹತ್ತು ಮಿನಿಟ್ದಾಗ ಬರ್ತತ್ ಮತ್ತ.
ಗೊತ್ತೈತ ಹೋಗ್ ನೀನ್ ಹೋಗ್.
ಇವನ್ ಕೆಲಸ ಏನಿರ್ತದ ಗೊತ್ತಾ? ಅವ್ರ ಇವ್ರ ಮಂದಿ ತಲೆ ತುಂಬ್ತಾರ. ಮಂದಿ ಎಲ್ಲಕೇನು ಹೆಂಡತಿ ಮನೆ ಕಡ್ದವ್ರಿ, ಮತ್ತೆ ಯಾರಿಲ್ಲ. ಈಗೆಲ್ಲ ಒಂದಾಗ್ಯಾರಲ್ಲ, ಅವಾಗ ಆಕಿ ಓಡ್ ಬಂದಾಗ ಅವ್ರು ಸತ್ತಿದ್ರು, ಈಗ ಜೀವಂತ ಆಗಿ ಎಲ್ಲ ತಲೆ ತುಂಬಲಿಕತ್ತಾರ. ಇವ ಕೇಳಲಿಕತ್ತಾನ ಅವ್ರದ್ದು. ಈಗ ಮತ್ತೆ ಅಲ್ಲಿಗೆ ಹೋತಾನ, ಮತ್ತೆ ನಜಾರ ಯಾವ ಬಂದು ತುಂಬಿಸ್ತಾನ ತಲಿ.
ಹ್ಮ್ ಹೋಗ್
ಬಾ ಮಾಡ್ ಜಲ್ದಿ ಬಾ.
ತುಂಬಿಸ್ಕೊಂಬ ಹೋಗ್ ನೀ. ಏನ್ ಮಾಡ್ತಿ ಮಾಡಿ.
ಏ ಬಾರೋ ದೋಸ್ತ, ಎಲ್ಲಿ ಹೊಲ್ಟಿದಿ?
ಹೇಳೋ ದೋಸ್ತ್, ಇಲ್ಲಿ ಕೂತಿಲ್ಲ ಪರ್ಬರ್ ಯಾಕೋ?
ಏನು ಮಾಡ್ತಿ, ನಮ್ಮದು ಟೆನ್ಷನ್ ಮನ್ ಕಡ್ದ ಜರ.
ಹ್ಞೂ
ಆ ಕಡೆ ಈ ಕಡೆ ಟೆನ್ಷನ್ಕಾಗಿ ಸುಮ್ಮ ಬೈಲಿಗೆ ಬಂದು ಕೂತಿದ್ದೆ.
ಹೌದು.
ಹೌದಪ್ಪ.
ಹ್ಞೂ ನಮ್ದು ಏನಿಲ್ಲಪ್ಪ, ಇದೇ ನಡ್ದದ, ಬರೀ ತಿರ್ಗಾಡೋದು ನಡ್ದದ.
ನಿಮ್ದೇನು ನಡ್ದೈತಿ ಸಮಾಚಾರ? ಏನು ಫ್ಯಾಕ್ಟ್ರಿ ಗಿಟ್ರಿ ಹೆಂಗೆ ನಡೈತಿ ನಿಮ್ದು?
ಏ ಏನು ಮಾರಾಯ, ಏನು ಎಲ್ಲ ಅಣ್ಣನ ಹೆಸರಲ್ಲಿ ಅದೆಲ್ಲ.
ಹಾಂ, ಮ ನಿಮ್ಗೇನು
ಅದ್ರ ಸಂಬಂಧ ನಾ ಭೀ ಕೆಲಸ ಹೊಲ ತಳಕೆ ಬಿಟ್ಟು ಬಂದೆ. ನಿಮ್ಮ ಮನ್ಯಾಗ ಏನು ಮಾಡ್ಲಿಕ್ಕೆ ಹೋಗಲ್ಲ ಅನ್ಸಲ್ತದ.
ಹೊಲ ಅನ್ಸಕತ್ತೈತಿ?
ಹ್ಞೂ
ನಿಮ್ಮ ಅಣ್ಣಾಗ ಏನ್ರ ಕೇಳಬೇಕಲ್ಲ ನೀನು?
ಏ ದೊಡ್ಡ ಅಣ್ಣನ ಮತ್ತೇನು ಕೇಳ್ಬೇಕಂತ ಹೇಳಕ್ಕೆ ಬಿಟ್ಟೀನಿ.
ಕೇಳಬೇಕು, ಬಿಟ್ರೆ ನಡೆಯಲ್ಲ ಹಂಗೆ ಬಿಟ್ರೆ ಅವ ಮತ್ತೆ ಫೈದಾ ಉಡಸ್ತಾನೆ ನಿಂದು.
ಈಗ ಅದಕ್ಕೆ ಹ್ಯಾಂಗ ಅದೇ ವಿಚಾರ ಮಾಡತ್ತೆ ನಾ ಭೀ. ನೀ ಕರನ ಬಂದೆ ನಾ ಭೀ.
ಜಗಳ ತೆಗೆ ನೀನು. ಏ ನೀನು ಗಪ್ ಕೂತ್ರ ಅವ್ರ ತೀರಾ ತಲೆ ಏರ್ತಾರ ನಿಂದ.
ಹ್ಞೂ
ನೀ ಗಪ್ ಕುಂದ್ರಕ್ಕೆ ಹೋಗ್ಬೇಡ ಒಟ್ಟ. ಅವ್ರಿಗೆ ಏನು ಆಸ್ತಿದಾಗ ಅರ್ಧ ಪಾಲು ನಿಂದ ಏನೋ ಇಟ್ಕೋ, ಇಬ್ಬರೇ ಅಣ್ಣ ತಮ್ಮಿದ್ರಲ್ಲ, ಆಸ್ತಿದಾಗ ಅರ್ಧ ಪಾಲು ತಗೋ, ಫ್ಯಾಕ್ಟ್ರಿದಾಗ ಏನು ಇನ್ಕಮ್ ಇದ್ದು ನಿನ್ನ ಕೈ ಬರ್ಬೇಕು.
ಹ್ಞೂ ಇಬ್ರೇ. ಅದೇ ಅವಾಗ ಅಣ್ಣಗೆ ಅದೇ ಕೇಳೇನಿ ಅದೆಲ್ಲ.
ಹಾಂ, ಮತ್ತು ನಿನಗೇನೂ ಇಲ್ಲ, ಬರೀ ನಿಮ್ಮ ಅಣ್ಣಂದೇ ಬರೀ ಜಾಸ್ತಿ ಮಾತಾಡ್ತಾರೆ ಅನ್ಬೇಕು. ನೀ ಕೇಳಕ್ಕೆ ಹೋಗ್ಬೇಡ ಮಾತವ್ರದ್ದು.
ಹ್ಞೂ
ನೀ ತೆ ನೀ ತಲ್ಯಾಗ ತಗೋ, ನಿನ್ನ ಸಂಸಾರ ಐತಿ ಒಂದು. ನಮ್ಮ ದೋಸ್ತ ಅದ ಅಂತ ನಾ ಹೇಳ್ತೀನಿ ನಿನಗೆ, ಮತ್ತೊಬ್ರು ಯಾರು ಹೇಳ್ತಾರೆ ನಿನಗೆ ಹಿಂಗೆ?
ಹೇಳಂಗಿಲ್ಲ ಬಿಡು ದೋಸ್ತ ತಿಳ್ಕೆ ನಾನು ನಡೆದ, ನೀ ಕರೆದಿಲ್ಲ ಅದಕ್ಕೆ ನಾ ಭೀ ಬಂದ.
ಮತ್ತು ನಿಂದು ಆಸ್ತಿದಾಗ ನೀ ಅರ್ಧ ಪಾಲು ತಗೋಬೇಕು. ಅವ್ರಿಗೆ ನಿಮ್ಮ ಅವ್ವ ಅಂದ್ರೆ ಕೇಳಕ್ಕೆ ಹೋಗ್ಬೇಡ, ನಿಮ್ಮ ಅಣ್ಣ ಅಂದ್ರೆ ಕೇಳಕ್ಕೆ ಹೋಗ್ಬೇಡ. ನಿಮ್ಮ ಅಣ್ಣಂದು ಭೀ ನಂಗೆ ಸುದ್ದಿ ಗೊತ್ತೈತೆಲ್ಲ, ಅವ ಒಂದರ ಪ್ಲ್ಯಾನ್ ಓಡಿಸಿ ಇದು ಮಾಡಕತ್ತಾನೆಲ್ಲ.
ಅಂದ್ರೆ ಒಟ್ಟ ಕಡೆಯಾಗಿ ನಮ್ಮ ಸಂಸಾರಕ್ಕೆ ನಾವು ಹತ್ತಿದ್ರ ನಡೀತದ, ನಮ್ಮ ಕಾಲ ಮ್ಯಾಗ ನಾ ನಿಂತ್ಕೋಬೇಕಟ್ಟೆ.
ಹಾಂ, ನಡಿತೈತಿ ನೋಡು. ಹಾಂ, ನಿನ್ನ ಕಾಲ ಮೇಲೆ ನಿಂತ್ಕೋ. ನಿಂದು ಹ್ಯಾಂಗ ಆಸ್ತಿ ಐತು, ಆಸ್ತಿ ಇರ್ಲಿಕ್ಕಾಗ ನೀ ಯಾಕೆ ಹಿಂಗೆ ತಿರ್ಗಾಡ್ತಿ? ನಾವು ತಿರ್ಗಾಡ್ಬೇಕಪ್ಪ ಹಿಂಗೆ.
ನಿಂದು ಹೇಳೋದು ಭೀ ಕರೆಕ್ಟ್ ಅದ ಮಾತ,
ಮತ್ತು ನಾ ಏನು ತಪ್ಪು ಹೇಳ್ತೀನಪ್ಪ ನಿನಗೆ?
ತಪ್ಪು ಹೇಳಿಲ್ಲ ಬಿಡು.
ಮತ್ತು ಅದಕ್ಕಾಗಿ ನಿನಗೆ ಹೇಳ್ತೀನಿ, ಆಸ್ತಿದಾಗ ಏನು ಅರ್ಧ ಪಾಲು ತೊಗೋಬೇಕನ್ನೋದು ನಿಂದು ಇದು ಅದ.
ಅದೆಲ್ಲ ನೀ ಹೇಳೋದು ಭೀ ಕರೆಕ್ಟ್ ಅದ. ದೊಡ್ಡ ಫ್ಯಾಕ್ಟ್ರಿ ಅದ, ಎಲ್ಲ ಅದ, ಎಲ್ಲ ಅಣ್ಣ ಹೆಸರ್ಲೆ ಅವನ ಹೆಸರ್ಲೆ ಇಟ್ಕೊಂಡ್ರ ನೀ ಭೀ ಹಿಂಗೆ ತಿರ್ಗಾಡ್ತಪ್ಪ, ನಮ್ಮಂಗ ನಂದು ಭೀ ಹಿಂಗೆ ಆಸ್ತಿ ಇದ್ರ ನಾ ತಿರ್ಗಾಡ್ತಿದ್ದಿಲ್ಲ ನಿಂದು.
ಹ್ಞೂ, ಮತ್ತು ನನ್ನ ಆಸ್ತಿ ಇತ್ತಂದ್ರೆ ನಾ ಯಾಕೆ ಹಿಂಗೆ ತಿರ್ಗಾಡ್ತಿದ್ದ?
ಹ್ಞೂ ಅದೇ ನೀ ಹೇಳೋದು ಭೀ ಕರೆಕ್ಟ್ ಅದ.
ನಾ ಇಲ್ಲಿ ಬಂದು ಕೂತೀನಲ್ಲ.
ನಿಂದು ಭೀ ಏನಿಲ್ಲ ಬಿಡು, ನಮ್ದು ಇಟ್ಟಿದ್ರು ಭೀ ನನ್ನ ಕೈಯಾಗ ಏನೇ ಇಲ್ಲ ನೀ ಅಂದಪ್ಲೆ.
ಹಾಂ, ಮತ್ತು ನಾ ಎಲ್ಲ ಅನುಭವ ಪಟ್ಟೆ ಅಂತ ಹೇಳತ್ತೀನಿ ನಿನಗನು.
ಹ್ಞೂ
ನಿನ್ನ ಆಸ್ತಿದಾಗ ఏంದ ಅರ್ಧ ಪಾಲು ತಗೋ, ನಿಂದು ಮುಂದೆ ಮಕ್ಕಳು ಮರಿ ಆಗ್ತಾವ, ಸಂಸಾರ ಇರ್ತದ ದೊಡ್ಡದು. ಅದಕ್ಕೆ ಹೇಳತ್ತೀನಿ ನಾನು, ನಿಮ್ಮ ಅಣ್ಣಗ ಬಿಡಕ್ಕೆ ಹೋಗಬೇಡ. ನಿಮ್ಮ ಅಣ್ಣ ಭಾಳ ಚಾಲು ಅದಾನ.
ಹೌದು,
ಹಾಂ, ನಾ ಒಂದು ಬುದ್ಧಿ ಎಲ್ಲ ತಿಳ್ಕೊಂಡಿನಿ. ಬನ್ನಿ, ನೀ ಒಂದು ಜರ ಹುಷಾರ್ಲೇ ಇರೋ, ಜರ ಹುಷಾರ್ಲೇರ.
ಆಯ್ತು
ನಿಮ್ಮ ಅಣ್ಣಗೆ ಎಷ್ಟು ನೀನು ಧಮ್ಕಿ ಕೊಡ್ತಿ, ಎಷ್ಟು ನೀನು ಅವನಿಗೆ ಕೇಳ್ತಿ, ಅಷ್ಟು ನಿನಗೆ ಸಹಾಯ ಮಾಡ್ತಾನವ.
ಆಯ್ತು ತಗೋ ದೋಸ್ತ, ನೀ ಹ್ಯಾಂಗೆ ಹೇಳ್ತ ಹಂಗೆ ಕೇಳತ್ತ.
ಹಾಂ, ನೀ ಬಿಡಕ್ಕೆ ಹೋಗಬೇಡ ಈಗ ಮನೆಗೆ ಹೋಗಿ.
ಆಯ್ತು ಹಂಗೆ ಕೇಳ್ತ ತಗೋ ದೋಸ್ತ.
ಹಾಂ ಸರಿ, ಹೋಗಿ ಬರ್ತೀಯಾ?
ಹಾಂ ಹೋಗಿ ಬರ್ತೀನಿ ದೋಸ್ತ.
ಹಾಂ.
ಬಾರಬ್ಬ.
ಹೇಳ ಅವನಿಗೆ ಬಾ, ಮಂದಿ ಮಾತು ಕೇಳ್ತಾನ ಬರೇ ಅವ.
ಅವ್ ಕೇಳ್ಬಿಡು, ಮಂದಿ ಮಾತು ಕೇಳಿದ್ರ ಹಾಳಾತಾನ. ಬಾರಪ್ಪ ಬಾ, ಮಂದಿ ಮಾತಾರ ಕೇಳ.
ಏನ್ ಮಾಡ್ತಾನೋ ಅಡಿಗೆ ಮನೆಗೆಲ್ಲ ಎಲ್ಲಿ ಹೋಗ್ಯಾರ ಬಂದ್ರು.
ರೀ, ಎಲ್ಲ ಆಸ್ತಿ ನೀವು ನಿಮ್ಮ ಹೆಸರು ಬರ್ತಾರಂತಲ್ಲ ಅತ್ಯಾರ?
ಈಗ ಇಲ್ಲೇ ಅದ.
ಹೌದು.
ನನ್ನ ಹೆಸರು ಮ್ಯಾಗ ಏನೈತಿ? ಎಲ್ಲ ಅವನ ಹೆಸರು ಮ್ಯಾಗ ಐತಿ. ಯಾರಂದ್ರ
ಈಕೆ ಅನ್ನತ ಮಹಾರಾಣಿ.
ಆಕಿ ಏನ್ ಗೊತ್ತೈತಿ? ಆ ಗಂಡ ಹೇಳಿರ್ಬೇಕು. ಬರೇ ಮಂದಿಗೆ ಮಂದಿ ಮಾತು ಕೇಳ್ಕೊಂಡ್ ಬರ್ತಾನ, ತಲೆ ತುಂಬ್ತಾನ, ಮತ್ತ ತುಂಬಿಸ್ಕೊಂಡ್ ಬಂದಿಲ್ಲಿ ಹೆಂಡತಿ ಹೇಳ್ತಾನೆ ಎಲ್ಲ.
ಮಂದಿ ಮಾತ ಕೇಳಕ್ ಹೋಗ್ತೀರ ನಿಮ್ಮ ನಾವ್ ಗೊತ್ತದ ಎಲ್ಲ, ನೀವು ಎಲ್ಲ ನೀವೇ ಮಾಡ್ತೀರಲ್ಲ ಮತ್ತೆ ಫ್ಯಾಕ್ಟ್ರಿ ಕೆಲ್ಸ.
ಏ
ಈಕಾಕಿ ಬ್ಯಾಡಪ್ಪ.
ಮತ್ತೆ ನಿನ್ನ ಗಂಡ ಕೆಲಸ ಮಾಡಲ್ಲ, ಅವ ಮಾಡ್ತಾನ. ನಿನ್ನ ಗಂಡ ಹರಿಗಾಡ್ತಾನ, ಮಂದಿ ಮಾತು ಕೇಳ ಹೊಯ್ಕೋತ.
ಮಾಡತ್ ಹೇಳಿದ್ರ ಮಾಡಲ್ಲ ಏನವ?
ಹೇಳ್ಬೇಕು ಸಂಸಾರಕ್ಕ ಮಾಡತ್ತ ಹೇಳ್ತಾರ, ಸಂಸಾರಕ್ಕ ಮಾಡ್ಬೇಕು.
ಒಟ್ಟ ಎಲ್ಲ ಇವನಿಗೆ ಹಸ್ತಿ ಮತ್ತ ನನ್ ಗಂಡಗೆ ಏನ ಹಚ್ಚಲ್ಲ.
ಅವ ಯಾರ್ ಏನ್ ಮಾಡಕ್ ಕುಂದಿರ್ತಾನವ ಏನ?
ನನ್ ಗಂಡ ರೋಮ್ ರೋಮ್ ಕಷ್ಟ ಮಾಡ್ತಾನ, ಅದಕ್ಕೆ ಇದು ನಿಮ್ ಹಂಗ ಕಣ್ಣಿಗೆ ಕಾಣತ್ತದ.
ಇದು ನೋಡಪ್ಪ.
ಇಲ್ಲವ
ಎಷ್ಟ್ ಕಷ್ಟ ಮಾಡ್ತಾನ ಗೊತ್ತದ ಹೊಟ್ರ.
ಏ ತಡ್ರಿ, ನೀವ್ ಯಾಕೆ ಇಟ್ಟು ಇಲ್ಲಿ ನಿಮ್ಮದು ಇಬ್ಬರು ತಿಬ್ಬರ ಎದಕ್ಕ? ಮೈ ತುಂಬ ಬಟ್ಟೆ ಅದ, ಮೈ ತುಂಬ ಬಂಗಾರ ಅದ, ಹೊಟ್ಟಿಗೆ ಅನ್ನ ಅದ, ನಿಮಗ್ ಏನ್ ಕಡಿಮೆ ಐತಿ?
ಏನ್ ಕಡಿಮೆ ಐತಿ ನಿಮಗ?
ನಿಮಗ್ ಕಿಂಟದಾರ ಬಿಡು, ಸೀನಾಕ್ಕಿಂತ ಹರಗ್ ಸಿರಿ ಉಟ್ಕೊಂಡ್ ತಿರ್ಗಾಡ್ತೀನಿ ನೋಡ್ರಪ್ಪ. ಹಾ ನೋಡಿದು ಹರಿದು ಸಿರಿ ಉಟ್ಕೊಂಡ್ ತಿರ್ಗಾಡ್ತೀನಿ. ನಿಮ್ಗೆ ಏನ್ ಬ್ಯಾನೆ ಬಂದ್ರೆ ನೀವ್ ಯಾಕಾದ್ರ ಪಾಲದ ಹಂಚಿಗೆ ಅವನ ಹೆಸರು ಮ್ಯಾಗ ಇವನ ಹೆಸರು ಮ್ಯಾಗ ಅದ ಅನ್ನ ಹಂಚಿಗೆ ನಿಮಗೆ ಅದಕ್ ಬೇಕು? ನಾ ಇರತಕ ಆ ಏ ಬಾಳ್ ಮಾತಾಡಕತ್ತಿದ್ ನೋಡವ.
ನೋಡ್ರಿ ನಾ ಏನೋ ಅನ್ನತ್ತಿಲ್ಲ.
ಏನು ಎಲ್ಲಾ ಇದ್ದು ನಿನಗ ಏನೋ ನೀ ನಿನಗ ಈಗ ಬುರ್ಗ ಬಂದದ ನಿನಗ ತಿಂದು ನಿನಗ ನೆಕ್ಸ್ಟ್ ಒಂದು ಗಂಡನ ಪ್ಯಾಂಟ್ ಒಗ್ದದ್ ಗೊತ್ತಿಲ್ಲ. ಏನು ಎರಡ್ ವರ್ಷ ಮೂರ್ ವರ್ಷ ಆಯ್ತು ನಡ್ಲಿಕ್ಕೆ ಬಂದು ಗಂಡನ ಬಟ್ಟೆ ಒಗ್ದದ್ ಗೊತ್ತಿಲ್ಲ. ಬಟ್ಟೆ ಒಗದ್ರೆ ಎದಿ ಬ್ಯಾನ್ ಆಗ್ತದ ನಿಂದು, ರೊಟ್ಟಿ ಬಡದ್ರೆ ಎದಿ ಬ್ಯಾನ್ ಆಗ್ತದ ನಿಂದು. ಅಟ್ಟ ನಾಜುಕ್ ಹೆಣ್ಮಗಳ್ ನೀ ಹೈ ಲೆವೆಲ್ದಾಗ. ಮನ್ಯಾಗ ನೋಡಿದ್ರ ಒಂದು ನಾಯಿಗೆ ಮಕ್ಕಳ ಜಾಗ ಇಲ್ಲ ನಿನ್ ತವ್ರ ಮನಿ ಒಳಗ. ಅರ್ಧ ದಿಮಾಕ್ ಅದ ನಿಂದು. ಯಾಕಡೆ ಮಾಡ್ತಾರ ನಿಮ್ಮ ನಿಮಗೆಲ್ಲ ಎದಕ್ ಬೇಕಾ? ನಾ ಇರತಕ ನಾ ಇಬ್ಬರು ಎರಡು ಮಕ್ಕಳನ್ನ ಎಲ್ಲ ಹೇಳ್ತೀನಿ.
ನೋಡ್ರತ್ತಿ, ನನ್ ಗಂಡ ಅಲ್ಲಿ ಫ್ಯಾಕ್ಟ್ರಿಯಾಗ ಕಷ್ಟ ಪಡ್ತಾನ, ನಾ ಮನ್ಯಾಗ ಕಷ್ಟ ಪಡ್ತೀನಿ.
ಹ್ಮ್
ಮತ್ತ ನಮಗ್ ಮ್ಯಾಲಿಂದ ಒಂದೊಂದ್ ಮಾತಾಡ್ತಾರ ಇವ್ರು.
ಏನ್ ಮಾತಾಡ್ತಾರ? ಯಾರ್ ಮಾತಾಡ್ತಾರ?
ನಿನಗ್ಯಾರ ಏನಂದ್ರ ಮಾತಾಯಿ ನೀ ಯಾಕ ನನ್ ಮ್ಯಾಗ ಹೊಂಟಿದ್ರಿ? ಎಲ್ಲ ನೀನು ಅಂದಿದ್ರೆ ಬ್ಯಾರಾಗ ಮತ್ತ ಅಂದಿ.
ಮತ್ತ ನೀ ಬ್ಯಾರದ್ಮೇಲೆ ನಾ ಯಾಕ್ ಮಾಡಾಕ್ಲಿ ಇವ್ರಿಗೆ? ಮಾಡ
ನೋಡ್ರಿ ನೋಡ್ ನೋಡತ್ತಿ, ಮತ್ ನನಗ್ ಬೈತಿರ್, ಮತ್ ಆಕಿನೂ ಅಂದಿ ಅಂದಾಳಲ್ಲ ಮತ್ತ.
ನೀವ್ ಇಬ್ರು ಕಲ್ತಿ ಪ್ಲಾನ್ ಮಾಡಕತ್ತೀರೇನು? ನಾ ಬ್ಯಾರೆ ಆಗ್ಬೇಕಂತ ಹೇಳಿ. ನಾನು ಮಕ್ಕಳು ಬ್ಯಾರೆ ಆದ್ರೂ ಬ್ಯಾರೆ ಆಗ್ಬೇಕಲ್ಲ.
ಫಸ್ಟ್ ಅಕ್ಕಿ ಬ್ಯಾರ ಆತಂದ್ರ ಮತ್ ನಾವ್ ಅದಕ್ ನಿಮ್ ಮಾಡಾಕರಿ.
ಆ ಚಾನ್ಸ ಇಲ್ಲ ಅದು ಬ್ಯಾರೆ ಆಗೋದು. ನೀ ಏನದ ಏನ್ ಐಡಿಯಾ ಮಾಡ್ಕೊಂಡ್ ಕುಂದ್ರಕ್ ಹೋಗ್ಬೇಡ್ರಿ, ಬ್ಯಾರೆ ಆಗಂಗಿಲ್ಲ ನಾವು.
ನನಗ ಬೈತಿರಿ ಮತ್ ದೊಡ್ಡ ಸಸಿ ಆಳ ಮತ್ತ ಈ ಮನಿಗೆ ಹ್ಯಾಂಗ ಮತ್ ನನಗ ಬೈತಿರ್ಲ ತಂದಿ.
ಏ ಒಂದ್ ಕೆಲಸ ಮಾಡೇನವ, ಇವ್ರದ್ದು ಬಾಳ ಆಗೈತಿ, ಸ್ವಲ್ಪ ದಿನ ಹಾಕೋನವ್ರು ಹೊರಗ ನೋಡೋಣ ಮಾಡೋನ್ಲಿ.
ಇಲ್ಲ, ಇವ್ರ ತವ್ರ ಮನೆಗೆ ಹೋಲಿ. ಇವ್ರು ನೋಡಿ ನನ್ನ ಮನಿ ಹೊಡಿಲಿಕ್ಕೆ ಕುಂತಾರ, ಬಂಗಾರ ಅಂತ ಇಂಥದ್ದು ಫ್ಯಾಕ್ಟ್ರಿ ಹಾಕೊಂಡ್ ಕೂತೀವಿ, ಎಷ್ಟೋ ಲಕ್ಷ ರೊಕ್ಕ ಖರ್ಚ ಮಾಡಿ ಇವ್ರೆಲ್ಲ ಹಾಳು ಮಾಡ್ಲಿಕ್ ಕುಂತಾರ. ಅವ ನೋಡಿದ್ರ ಮಂದಿ ಮಾತ್ ಕೇಳಿ ನಾಟಕ ಮಾಡ್ತಾರ. ಈಕಿ ನೋಡಿದ್ರ ಇಲ್ಲಿ ಏನಾರ ಒಂದ್ ಮನ್ಯಾಗ ಪ್ಲಾನ್ ಮಾಡ್ಕೊಂಡ್ ಕುಂದಿರ್ತಾಳ. ಈಕಿನೂ ಹಂಗೆ ಮಾಡಕತ್ತಾಳ. ಈಕಿಗಾರ ಮೊದಲು ಗೊತ್ತಿಲ್ಲ, ಈಕಿಗೆ ಬರೇ ಮೇಕಪ್ ತಿರ್ಗಾಡ್ಲಕ್ಕ ಎಲ್ಲಿ ಬೇಕಲ್ಲಿ ಪಟ್ಟಾಕೊಂಡ್ ತಿರ್ಗಾಡ್ತಾಳ ಈಕಿ. ಈಕಿಗೆ ಏನ್ ಬುದ್ಧಿ ಇಲ್ಲ ಈಕಿಗೆ.
ಎಷ್ಟು ಲೋನ್ ಸಾಲ ಡೇಟ್ ಟೆನ್ಷನ್ ನನಗ್ ಗೊತ್ತೈತಿ. ಒಂದ್ ಕೆಲಸ ಮಾಡ, ಅವ್ರ ತಮ್ಮನು ಒಂದಿಸ್ ದಿನ ಹೊರಗೆ ಹಾಕಿ ನೋಡೋಣ, ಗೊತ್ತಲ್ಲ ಅವನಿಗೆ.
ಅವ್ರ ಬ್ಯಾರ ಆದ್ಮೇಲೆ ನಿಮ್ಮ ಅವ್ಗ ಯಾರು ನೋಡ್ತಾರ? ಇವ್ರ್ ಬ್ಯಾರ ಆತಾನ
ನನಗೆ ಯಾರು ನೋಡೋದ್ ಬೇಕಾಗಿಲ್ಲ, ನನ್ನ ಗಂಡನ ಮಗ.
ಯಾರು ನೋಡ್ಬೇಡ್ರಿ, ನಾ ಮತ್ ಮಾಡ್ಕೊಂತೀರಿ ಬೇರೆ ಹೋರಿ ನೀವು. ಇರಂಗಿತ್ತು ಇರ್ರಿ ಚಂದಾಗ, ಇಲ್ಲ ಹೋಗ್ಬೋದು.
ಈಕಿ ಈಕಿಗೆ ಹಾಕೇ ಬಿಡಮ್ ಹೊರಗತ್ತೀನಿ. ಈಕಿ ಹೋಲಿಕಿ ಈಕಿ ತನ್ನ ಕಾಲಿಲೆ ಬಂದಾಳ, ತನ್ನ ಕಾಲಿಲೆ ಹೋಲಿ. ಏನ್ ನಾನು ನಿನಗೆ ಇನ್ನೊಂದು ಮದುವೆ ಮಾಡ್ತೀನಿ, ನಾನು ತೆರಿ ಕೆಟ್ಟಂದ್ರ ಹಂಗ ಅದಿನ್ನ. ನಿನಗೆ ಎಷ್ಟು ದಿನ ಮೂರ್ ವರ್ಷ ಆಯ್ತು ದಕ್ಕಸ್ಕೊಳ್ಕತ್ತೀನಿ. ನಿನ್ನ ಹಡ ತಾಯಿ ಒಂದಿನ ಬಂದ್ ನಿನಗ ಒಂದ್ ಕಾಳ ಬಾಯಾಗ ಹಾಕಿ ಹೋಗಿಲ್ಲ ಏನು ಬಿ ತಂದು.
ಅಂದ್ರ ಈಗ ನನಗ್ ಬಿಟ್ಟು ನೀ ಬ್ಯಾರೆ ಮದ್ವಿ ಮಾಡ್ಕೋಬೇಕಂತ ಪ್ಲಾನ್ ಹಾಕ್ಲತ್ತೀರೇನ್ ಇಬ್ರು ಕಲ್ತಿ?
ಮತ್ ಹಿಂಗ್ ಮಾಡಿದ್ರಿ ಏನ್ ಮಾಡ್ತಾರೆ? ನಾ ಏನ್ ಬೇಕಂತ ಬಾ ಬಾ ಅಂತ ಕರ್ಕೊಂಡ್ ಬಂದಿಲ್ಲ, ನೀ ಅಲ್ಲಿ ಹಿಂದ್ ಬಿದ್ದ್ ಬಂದಿ ಏನ?
ಅಂದ್ರ ನೀ ನಂಗ್ ಪ್ರೀತಿನೇ ಮಾಡಿಲ್ಲ ಅಂದ್ರ ನಿಮ್ಮ ಅವ್ನ ಮಾತ್ ಕೇಳಿ ಈಗ ನಂಗ್ ದೂರ ಮಾಡ್ಲತ್ತೇನಂದ್ರ?
ಅವ ಪ್ರೀತಿ ಮಾಡಿ ತಂದಾನಂತ ನಾನು ನಿನಗೆ ಮನೆ ಜಾಗ ಕೊಟ್ಟಿನಿ. ಹಾದಿಗೆ ಅಂದ್ರಾಗ ಬೀದಿಗೆ ತಳ್ಕೊಟ್ಟು ಲಗ್ನ ಮಾಡಿ ನಾನು ನಿಂದು. ನನ್ನ ಮಗ ಹಂಗ ತಂದಂತ ಮನ್ಯಾಗ ಇಟ್ಕೊಂಡಿಲ್ಲ ನಿನಗ, ಲಗ್ನ ಮಾಡಿ ನಿಂದನ.
ಮತ್ ಅಕ್ಕಿಗ್ ಬೇಡ ಅಂತ ಹೇಳ್ರಿ, ಅಕ್ಕಿ ಬ್ಯಾರ ಆದ್ಮೇಲೆ ನಾ ಯಾಕ್ ಮಾಡಾಕ್ಲಿ ನಿಮಗ?
ಅದೇ ನೋಡು, ಅವ ಪಾಲ್ ಕೇಳ್ತಾನ ಆಕಿನ ಗಂಡ. ಆಕಿನ ಗಂಡಂದ ಕೇಳಿ ಏನ್ ಇಕ್ಕಿ ತಲೆ ತುಂಬ್ತಾಳ ಅನ್ನೋ ಗೊತ್ತಿಲ್ಲ, ಏನ್ ಹೊರಗಿನವ್ರ ತಲೆ ತುಂಬ್ತಾರ ಅನ್ನೋದು ಗೊತ್ತಿಲ್ಲ. ಅವ್ರಿಬ್ರು ಇದ್ರ ಇರ್ತಾರ, ಇರ್ಲಿಕ್ಕ ಇಲ್ಲ. ನೀ ಇರಾಕಿದ್ದಿ ಇಲ್ಲ ಅಷ್ಟ್ ಹೇಳ, ಇರ್ತಿದ್ದಿ ಇರು, ಅಲ್ಲಂದ್ರ ಜಾಡ್ಸ್ಕೊಂಡ್ ನಡ್ದು ಬಿಡು ನೀ. ನನ್ ತಲೆ ಕೆಟ್ಟ ಬಿಟ್ಟದ ನೋಡಿ ನನ್ ಕಾಲಾಗ.
ನಡಿ ಸದ್ಯ ಹೋಗ್ಬೋದು, ಹಂಗೇನಿಲ್ಲ ನಡಿ ಹೋಗಿದ್ ಹೋಗ್ಬಿಡ್ನಿ.
ಆ ನಿನಗ್ ನೋಡಿದ್ರ ಮನ್ಯಾಗ ಯಾರ ಯಾವ ಒಂದ್ ತಾಂದಿತ್ತು ಸಾತ್ ಹೋಯ್ತು. ಅಣ್ಣ ಅದ ಕುಡ್ಕ, ತಾಯಿ ಹಳಾದ ಮಗಳು ಸತ್ತಾಳ ಹಳಾತ, ಒಂದಿನ ನೋಡಕ್ ಬಂದಿಲ್ಲ ನಿನಗ. ನಿನಗ ನಾಚಿಕಿಲ್ಲ ಶರಮಿಲ್ಲ. ನಾ ಮತ್ತೆ ತಾಯಿ ಹಂಗ ನೋಡ್ಕೊತಾಳ ಅಂತ ಹೇಳಿ ಬುದ್ಧಿ ಅದ ನಿನಗ್? ಬುದ್ಧಿಗಾಡಿ ನಡಿ ಆ ಕಡೆ. ಏ ನಿಮ್ದೇನದ ಇಬ್ರು ಗಂಡ ಹೆಂಡ್ತಿ ಮಾತಾಡ್ಕೊಂಡು ನಿಮ್ದು ನೀವು ನನ್ನ ಕಡೆ ಹೊರಗೆ ಮಾಡ್ನೋಡ್ರಿ ಎಲ್ಲಾರು ಹೋಗಿ. ಸಾಕಾಗ್ಯದ ನಿಮ್ ಕಾಲಾಗ. ಎಷ್ಟು ಬುದ್ಧಿ ಹೋದ್ರ ಏನದ, ಅವನು ಬರೇ ಮಂದಿದ ಕೇಳ್ತಾನ. ಅವನ ಹೆಸರು ಮ್ಯಾಗದ ನನಗಿಲ್ಲ, ಅವನಿಗೆ ಕೊಡ್ತೀನಿ ನನಗೆ ಕೊಟ್ಟಿಲ್ಲ, ಅವನಿಗೆ ಇಪ್ಪತ್ತು ಸಾವಿರ ಕೊಟ್ಟಿ ಮೂವತ್ತು ಸಾವಿರ ಕೊಟ್ಟಿ ಸಾಲ ಎಸ್ ಕೊಟ್ಟಿ ಇದ ಹೊಯ್ಕೊತೀರಿ ಇಬ್ರು ಕಲ್ತು.
ಅನಿ ಕೇಳ್ತೀನ, ಹೂ ಅಂದ್ರೆ ಇರ್ತೀನಿ, ಇಲ್ಲ ಅಂದ್ರೆ ಹೊರಗ್ ಹೋಗ್ತೇನೆ ನಾವ್ ಮಾಡ್ಕೊಂಡ್ ಉಳು.
ನೋಡು ಈಕಿನ ಬಲ್ಲಿ ಬಾಳದ.
ಹಾ ಹೋಲಿ ಅನುಭವ ಅರೇ ಗೊತ್ತಾಗ್ಲಿ ಅವ್ರಿಗೆ ಗೊತ್ತಾಗ್ಲಿ.
ಹಾ ಹಾ ಹೋಗ್ ಮಾಡ್ಬಿಡ್ವಾರ್ ಹೋರಿ
ಹೋರಿ ಯಾರ್ಯಾರು ಹೋಗೋರಂದ್ರಿ ಸದ್ಯ ಹೋಗ್ಬೋದು, ಯಾರು ಇರೋರಿದ್ರಿ ಇರ್ರಿ, ಹೋಗೋರು ಹೋಗ್ಬೋದು.
ಹೋರಿ ಮಾಡ್ ಮಾಡ್ಕೊಂಡು ನೋಡಿ ಏ ನಡಿ ಹೋಲ್ ನಡಿ.
ನಿನ್ ಬಿಟ್ಟು ನಾ ಎಲ್ಲಿಗ್ ಹೋಗ್ಲಿ?
ಯಾ ಏ ಗಪ್ರಿ, ಅವ್ನು ಹೊಂಟಾನ್ ಗಪ್ರಿ ಬಾ, ಅವ್ನು ಹೊಂಟಾನ್ ಬಾ. ಅವ್ನು ಕೂಡ ಏನದ ಅವ್ನು ಅವ್ನ ಏಟದಾಗಿ ಲಾಸ್ಟ್ ಮಾತು ಕೇಳ್ತೀನಿ ಅವನಿಗೆ, ಅವನ ಮನಸ್ಸಿನಾಗ ಏನದ. ಹ್ಞೂ ಒಂದು ಒಪ್ಕೊಂಡ ಸರಿ, ವಲ್ಲ ಅಂದ್ರೆ ಹೆಣ್ತಿದ್ದು ಹೋಗಣ್ಣ ಬರ್ಲ. ಅವಾಜ್ ಮಾಡ್ಲಾರ್ದಂಗ ಸುಮ್ಮನೆ ನಿಂತು ಬಿಡ್ರಿ. ಅವ ಬರ್ಲಕತ್ತಾನ, ಅವ್ನು ಕೂಡ ಮಾತಾಡ್ತೀನಿ. ಏನು ನೀ ಇಬ್ರು ಇವ್ರಿಬ್ರು ಕಲ್ತು ಮನಿ ಒಡ್ಲಿ ಕೂತಾರ ತಮ್ಮ. ಇವು ನಮ್ಮ ಮನಿ ಹುಡುಗಲ್ಕೆ ಬಂದ ಇವ್ದ್ರ ಅಳಗಾಲ ಆಗಲಿ ಅಡ್ಡು ಕಲ್ತು.
ಆಯ್ತಾಯ್ತು ಮಾತಾಡ್.
ಹ್ಮ್ ಬಾ ಬಂದ್ ನೋಡು.
ಹೇಳ.
ಏನ್ ಹೇಳ್ಬೇಕಪ್ಪ ನಿನಗ?
ಹ್ಮ್ ಎಲ್ಲಿ ಇಲ್ಲೇ ಹೊರಗೆ ಹೋಗಿ ಬಂದ.
ಎಲ್ಲಿ ಹೋಗಿದ್ದಿ ನೀ? ಹೊರಗೆ ಹೋಗಿ ಮಂದಿ ಮಾತು ಕೇಳ್ಕೊಂಡ್ ಬಂದು ನೀ ಪಾಲ ಬೇಡ ನನಗ. ಇವ್ರಿಬ್ರು ಮಾರಾಣ್ಯಾರು ಮನ್ಯಾಗ ನಾ ಬ್ಯಾರೆ ಆತ ನೀ ಬ್ಯಾರೆ ಆತ ಜಗಳ ಮಾಡ್ತಾರ. ಈಕೆ ನೋಡಿದ್ರ ನಿನ್ ಗಂಡ ಹೆಸರು ಮ್ಯಾಗದ, ನನ್ನ ಗಂಡನ ಬಲಿ ಏನದ, ಈಕೆ ಯಾವಾಗ ಕೇಳಕ್ಕೆ ನಮಗ? ನೀ ಹೆಂಡತಿ ಮಾತು ಕೇಳೋದಿತ್ತು, ಮಂದಿ ಮಾತು ಕೇಳೋದಿತ್ತು ಅಂದ್ರೆ ಹೆಂಡತಿ ತೊಗೊಂಡು ಎಲ್ ಬಿ ಮಾಡೋಣ. ನಾ ಅಂತೂ ನಿನಗೇನು ಪಾಲ ಕೊಡಲ್ಲ. ಯಾಕೆ ಕೊಡಲ್ಲ ಹೇಳು? ನಿನಗ ತಿಳಿಬೇಕು ನಿನಗ. ಏನು ನನ್ನ ಮಾತು ಕೇಳದಿ, ಅಣ್ಣಂದ ಏನದ ನಿಂದು ಇರ್ತದ, ನಿಂದೇನದ ಅಣ್ಣಂದ ಇರ್ತದ. ಇಬ್ರು ಹೊಂದಾಣಿಕೆ ಆಗಿ ಮನ್ಯಾಗ ಇರ್ತಿದ್ರಿ ಇರ್ರಿ. ಅಲ್ಲ ನಾ ಹೆಂಡತಿ ಹೆಂಡತಿನೇ ಮುಖ್ಯ, ಹೆಂಡತಿ ತಾವ್ರ ಮನೆಯಾರ ಮುಖ್ಯ ಅಂತಂದ್ರ ಹೋಗ್ ನೀರಾಗ ಮುಳುಗು ಆ ಕಡೆ.
ಮತ್ ನೀ ನಮ್ ಪಾಲನ ಕೊಡಲತ್ತಿ ಹೇಳ್ತೇವ, ಮತ್ ಈಗ ಯಾ ಮಾಡ್ಬೇಕು ನಾನು?
ಪಾಲ ಯಾಕೆ ಕೊಡಲ್ಲ? ನೀನ್ ಚಂದ ಸರಿಮುಂಡ ಅವ್ನು ಕೂಡ ದುಡಿ.
ದುಡಿತೇನೆ ಅಲ್ಲಿ, ನೀವು ಕೊಟ್ರೆ ನಾ ದುಡಿತೇನೆ.
ಅರೆ ಇಡ್ ಜಲ್ದಿ ಎದಕ್
ಮತ್ತ ಇದು
ನಾ ಅಣ್ಣನ್ಕಿಂತ ಡಬಲ್ ಕೊಡ್ತೇನೆ ನಾನು.
ಹೋತಮ್ಮ?
ಏನ್ ಕೊಡ್ತಿ? ನಾ ನೋಡ್ತಮ್ಮ, ನಿನಗ ಇಟ್ಟ ಆಸಾನ್ದಾಗ ನಾ ಬಿಡಲ್ಲ. ಇಟ್ಟ ಆಸಾನ್ದಾಗ ನಿನಗೆ ಯಾವಾಗ ನಾ ಕಡಿಗೆ ಮಾಡ್ಕೊಡಲ್ಲ. ನಾ ಕಡಿಗೆ ಮಾಡ್ಕೊಟ್ರ ನೀ ಸುದ್ದ ಮಾಡಲ್ಲ. ನಿನಗೆ ನಾ ಸಾವಿರ ಎರಡು ಸಾವಿರ ಭಿಕ್ಷೆ ಬೇಡ್ಬೇಕು, ನನಗೆ ಆಗಂಗಿಲ್ಲ ಭಿಕ್ಷೆ ಬೇಡದು. ಅವ್ನ ಕೂಡನೇ ಕಲಿಬೇಕು, ನೀವು ಹೊಂದಾಣಿಕೆಯಾಗಿ ದುಡ್ಕೊಂಡು ಹೋಗು. ಹಾ, ಅವ ಏನು ಖರ್ಚು ಕಂದಿ ಕೊಡ್ಲಿಲ್ಲ, ನಾ ಅದೇನು ಅದಕ್ಕೆ ನಿನಗೂ ಹೆಣ್ತಾಳ, ನನಗೂ ಖರ್ಚು ಕೊಡ್ಲಿಕ್ಕೆ ಅಂದು ಕೊಡ್ಲಿ, ನೀ ತಗೋಲಿ. ಅವ ಏನಾರು ಕೇಳ್ದ ಅಂದ್ರೆ ನಾ ಅವನಿಗೆ ಕೇಳ್ತೀನಿ. ಅಷ್ಟು ಮೀರಿ ನಂದು ನಂದು ಅನ್ನಬೇಡ, ನಮ್ಮದು ನಿಮ್ಮದು ಅನ್ನೋದು
ಇಲ್ಲ ಒಂದ್ ಕೆಲಸ ಮಾಡೋಣ, ಎಲ್ಲ ಅವನ ಹೆಸರಲ್ಲಿ ಮಾಡೋಣ. ಅದೇನ್ ಲೋನ್ ಸಾಲ ಏನೇನಿತ್ತು ಒಂದ್ ದಿವಸ ಸಂಬಳ ಗೊತ್ತಾಗ್ಲಿ ಅವನಿಗೆ.
ಆಟ ಮಾಡ್ತಿ.
ಮಾಡ್ಕೊಂಡೋಕಿ
ಹಾ ಮಾಡ್ತೇವ.
ಯಪ್ಪ ಹಾ
ಏನ್ ಮಾಡ್ಕೊಂಡೋಕಿ? ನೀ ಮಾಡಿ ಸಾಲ ನಾ ಕಟ್ಟಕತ್ತೀನಿ ನಿನ್ನ
ನಾ ಎರಡು ಸಾಲ ಮಾಡಿ ಅಂತದು.
ಯಪ್ಪ, ಮೊದಲು ಎಲ್ಲಿದ್ದಿ ವಿಚಾರ ಮಾಡು.
ಮಾಡಿತೋ ಎಲ್ಲ.
ಮೊದಲು ಎಲ್ಲೋ ಇದ್ದಿ, ಹೋಗ್ತಿದ್ದಿ ಯಾರ ಕೈಯಾಗ ಹೊಡಸ್ಕೊಂಡ್ ಕಡ್ಸ್ಕೊಂಡು. ಅವ ಇದನ್ನ ಅಣ್ಣ ಅಂತೇಳ ಇವತ್ತು ನೀ ಇಟ್ಟು ನಿಂತು ಮಾತಾಡ್ಲಿಕ್ಕ ಉದ್ದಾಗ ನಿಂತದ್ದು ಏನು ನೆನಪಿರ್ಲಿ ಯಾವಾಗನು. ನೀ ಇದು ಡ್ರೈವಿಂಗ್ ಫೀಲ್ಡಿಗೆ ಏನು ಬಂದು ಇಳ್ದಿಯಲ್ಲ, ಅದು ಅವಂದೇ ಪುಣ್ಯ. ಈ ಡ್ರೈವಿಂಗ್ ಮಾಡ್ಲಿಕ್ಕೆ ಹೋಗ್ತೀನತ್ತಿ ನೋಡಿ, ಎಲ್ಲ ಇಂಥ ಫ್ಯಾಕ್ಟ್ರಿ ಬಿಟ್ಟು ನಾವು ಡ್ರೈವಿಂಗ್ ಮಾಡ್ತೀನತ್ತಿ. ಗಾಡಿ ಕಲ್ಸದವ್ರು ಯಾರು, ಮನೆ ಮುಂದೆ ಗಾಡಿ ಕೂಡ ತೊಗೊಂಡವ್ರು ಯಾರು, ಈ ಫ್ಯಾಕ್ಟ್ರಿ ತೊಗೊಂಡವ್ರು ಯಾರು, ಇದೆಲ್ಲ ಮಾಡ್ದವ್ರು ಯಾರು, ಎಲ್ಲ ಅವನ ದಿಂದೆ ಆಗ್ಯದ. ನೀನು ಮಾಡಿದಿ, ನಿನಗಿಲ್ಲ ಅನ್ನಲ್ಲ, ನೀನು ಇಬ್ರು ಕಲ್ತು ದುಡ್ದಾಗೆ ಆಗ್ಯದ. ಆದ್ರ ಇತ್ತೀಚೆಗೆ ಏನ್ ಮಾಡಕತ್ತೀನಿ, ಮಂದಿದ್ ಕೇಳಕತ್ತೀನಿ, ಹೆಂಡ್ತಿದ್ ಕೇಳೋದು, ಹೆಂಡತಿ ತವ್ರ ಮನೆಯವ್ರದ್ದು ಕೇಳೋದು. ನೋಡ್ಬೇಡ ನನಗ ನೀ, ನಾ ಇದ್ದುದೇ ಮಾತಾಡಕತ್ತೀನಿ, ಒಟ್ಟ ನೋಡ್ಬೇಡ ನನಗ ನೀ, ಹೇಳ್ತೀನಿ.
ಹೆಂಗ್ ಮಾಡ್ತೀನಿ ನೋಡು, ನೀನ್ ನಡ್ಸ್ಕೊಂಡೋಕಿ ಎಲ್ಲ ಎಲ್ಲ ಕಟ್ಕೊಂಡ್ ಹೋಕ್ಕಿ.
ನಾ ಕುಂದ್ರಿ ಕುಂದ್ರಿ, ತಾಳ ಕುಂದ್ರಿ, ತಾಳ ಕುಂದ್ರಿ, ನಾ ಹೇಳ್ತೀನಿ.
ಅದೇನೋ ಕೇಳೋದ್ ಬೇಕಾಗಿಲ್ಲ, ನಾವಿಬ್ರು ಬೇರೆ
ಯಾರದು ಆಗೋದು ಬೇಡ. ಏನು ಅವ ಅಣ್ಣ ಹೇಳೋದಟ್ಟು ನಾವು ಮಾತು ಕೇಳಮ್. ಏನು ಈ ಎಲ್ಲ ಊರದ ಮಂದಿ ತುಂಬ್ಯಾರ ನಂಗ ತಲೆಗ ಅದು ವಿಚಾರ ಮಾಡ್ಕೊಂಡಿದ.
ನೋಡು.
ಏನು ಈಗ ನನ್ಗೆ ಅನುಭವ ಅನ್ನಿಸ್ತದ. ಈಗ
ಅಲ್ವೇ ನಿಮಗಾರ ತಿಳಿಯಂಗಿಲ್ಲಲ್ರಿ? ಅವ ಏನ್ ದುಡ್ದು ಏನ್ ಮಾಡ್ಯಾನ? ಆ ನಿಮ್ಗೆ ಏನ್ ಬೇಕಂದಿದ್ ಕೊಡ್ಸಿನಿ, ಅಕ್ಕಿಗೂ ಕೊಡ್ಸಿನಿ, ನಿಮ್ಗೂ ಕೊಡ್ಸಿನಿ. ಏನ್ ಅವ ಕೊಡ್ಸಿನ?
ಹಾ
ಏನ್ ಮಾಡಿ ಏ ಎಲ್ಲಿ ದುಡ್ಡು ತೊಗೊಂಬಂದನವ?
ಬಂದಾವ ಬಂದಾವ
ಫ್ಯಾಕ್ಟ್ರಿಗೆ ನಾನೇ ದುಡ್ದೀನಿ, ನಾನೇ ಮಾಡೀನಿ, ನಿಮ್ಗೆ ಏನ್ ಬೇಕು ಎಲ್ಲ ಕೊಡ್ಸಿನಿ. ಅವ ಏನ್ ಮಾಡ್ತಾನ? ಬ್ಯಾರೆ ಬ್ಯಾರೆ ಅಂತೀರಿ. ಅವನ ಕೈಲಿ ಏನಾಗತ್ತ? ಏನ್ ಕೆಪಾಸಿಟಿ ಇಲ್ಲ ಅವನ ಕೈಯಾಗ, ಸುಮ್ಮ ಹಂಗ ಬ್ಯಾರೆ ಅಂತಾನ. ನೀನ್ ಮಾತ್ ಕೇಳಿ
ನಾಳೆಗೆ ಹೋಗ್ತೀರಿ ನೋಡು, ಬಿಕ್ಕಿ ಬೇಡ ತಿನ್ಕೋತ ಭಿಕ್ಷೆ ಬೇಡಿ.
ಬ್ಯಾರೆ ಆಗಂತ ಮೊದಲು ವಿಚಾರ ಮಾಡಿ, ವಿಚಾರ ಮಾಡಿ ಬ್ಯಾರೆ ಆಗ್ರಿ. ಅವನ ಕೈಲಿ ಏನೂ ನಿಗಂಗಿಲ್ಲ, ಬರೀ ಮಾತ್ ಅಷ್ಟ. ಅವನ ಕೈಲಿ ಏನೂ ಆಗಲ್ಲ ಅವನ ಕೈಯಾಗ. ನಾ ದಿನಂತ ಇಲ್ಲಿ ಅಷ್ಟು ಮಾಡ್ದನವ.
ನಾ ಅಣ್ಣಲಿಂದ ಓಡಾಡೋದು ಎಲ್ಲ ಮಾತಾಡೋದು.
ಹಾ ಈಗ ಬಂದು ನೋಡಪ್ಪ, ಅಣ್ಣನಿಂದ ಓಡಾಡ ಹೇಳ್ತಾನೆ ಎಲ್ಲಿದ್ದೀನಿ ನಾನು.
ಏನು ಅಣ್ಣ ಹೇಳ್ದಾಗ ನಾ ಕೇಳ್ತಾ, ನೀವೇ ಚಂದ ಇರಪ್ಲೆ ಇದ್ರ ಇರ್ಬೇಕು, ಇರಂದ್ರೆ ಸೀದಾ ಹೋಗ್ಬೇಕು.
ಏನ್ ನಿಗತ್ರಿ ಅವನ ಕೈಲಿ? ನಾ ಬೆಳಗ್ಗೆ ತಂದಿನ ಅವನಿಗೆ.
ಹ್ಯಾ ಮಾಡ್ತೀರಿ ಈಗ? ಬಡ ಬಡ ಹೇಳ್ರಿ ನನಗೆ, ನಾ ಹೋಗ್ತೀನಿ ಆ ಕಡೆ, ಎದ್ದು ನಮ್ ಕೆಲಸ ಅದ.
ಏನಿಲ್ಲ, ಬ್ಯಾರೆ ಮಾತ್ರ ಆಗೋದಿಲ್ಲ. ಬೇಕಂದ್ರೆ ಇವ್ರಿಬ್ರು ಹೋಗಿದ್ರು ಹೋಗ್ಲಿ, ನಾ ಮಾತ್ರ ನಾನ್ ತಮ್ಮಗ್ ಬಿಡಂಗಿಲ್ಲ. ನಾನು
ನಾನ್ತೂ ಹೋಗಲ್ಲ ನಿಂಗ್ ಬಿಟ್ಟು.
ಚಂದಾಗಿರ್ಬೇಕು ಹಂಗಾರ.
ನಾ ನಿನಗೆ ಏನ್ ಎದುರಾಡಿನಿ?
ಮತ್ತೆ ಯಾಕೆ ಜಗಳ ಹತ್ರ ಅವನ್ ಕೂಡ ಇಲ್ಲಿ
ಮತ್ತ ಅಕ್ಕಿ ಜಗಳ ಮಾಡ್ಲತ್ತಾಳಲ್ಲ ನಿನ್ನ ಹೆಸರ್ಲೆ ಅದಂತ.
ದಿನ ಹೇಳೋದು ಬೆಗಲಿಗೆ ಬ್ಯಾಗ್ ಹಾಕೊಂತ ಹೋತಾರ ಹೊರಗ, ಏನ್ ತರ್ತಾರ? ನನಗೆ ಒಂದ್ ಕಪ್ ಚಾ ಕೊಡಲ್ಲ, ಒಂದ್ ಕಪ್ ನೀರ್ ಕೊಡಲ್ಲ. ಇಲ್ಲಿ ಕುತ್ತಲಿಕ್ಕೆ ಕುತ್ತಕ್ಕಿಗೆ ನನಗೆ ನೀವು ಹೋತಪ್ಪ ಫ್ಯಾಕ್ಟ್ರಿ ಆಗಿರ್ತೀವಿ, ಹೋತಾರ ಮಂದಿ ಬರ ಹರಿಗಾಡಕ.
ನಿನ್ ಮುಂದ್ ಮಾಡ್ತಿ ತಗೋ ಎಲ್ಲ.
ಒಂದ್ ಕೆಲಸ ಮಾಡೋಣವ. ಹೆಂಗೂ ನಾನು ತಮ್ಮನ ಮ್ಯಾಗ ಜೀವ ಅದೀನಿ, ಅವನ ಇದ್ರ ಮ್ಯಾಗಂತ ಮಾಡ್ಕೊಂತ ಬಂದೀನಿ, ಅವನ ಸಂಬಂಧ ಮಾಡ್ಕೊಂತ ಬಂದೀನಿ, ಇಸ್ತೀನ. ಆ ಫ್ಯಾಕ್ಟ್ರಿ ಅವನ ಹೆಸರಲ್ಲಿ ಮಾಡಿಬಿಡು ಹೋಗ್ಲಿ.
ಏ ಫ್ಯಾಕ್ಟ್ರಿ ನನ್ನ ಹೆಸರಲ್ಲೇ ಬೇಡಪ್ಪ, ಅವನ ಹೆಸರಲ್ಲೇ ಇರ್ಲಕ್ಕ.
ಮತ್ ನೀ ಹೆಂಡ್ತೀರ ಹೆಂಗಂತಾರ ಹೆಂಗ್ ಮಾಡೋದು?
ಎಲ್ಲ ಅವ್ರು ಸುಮಾರು ತಲೆ ತುಂಬ್ತಾರ ಅವರು. ಅವ ಬೇಕು ನೀ ಬೇಕು ನಾನು.
ಒಂದ್ ಕೆಲಸ ಮಾಡ್ರಪ್ಪ, ನಾ ಅದೀನಿ,
ನಿನಗೇನು ಗೊತ್ತೈತಿ? ಅವನ ಹೆಸರಲ್ಲಿ ಎಲ್ಲ ಅದು ನಿನ್ನ ಹೆಸರಲ್ಲೇ ಐತೆ ಅದು. ಏನ ಹಾ ನಿನಗ ಗೊತ್ತಿಲ್ಲ ಅದು.
ಹ್ಮ್ ನನ್ನ ಹೆಸರು ಭೀ ಬೇಡ, ಅವು ಇರತಕ್ಕ ಅವನ ಹೆಸರಲ್ಲೇ ಇರ್ಲಿ.
ತೋರಿಸ್ಲಿ. ಏ ಅವ ತೊಂಬ ಪೇಪರ್ ತೊಂಬ, ನಿನ್ಗೇನು ಗೊತ್ತೈತಿ? ನಿನ್ನ ಹೆಸರ್ಲೇನ ಮಾಡಿ ನೀನ.
ಅವನಿಗೇನ್ ತೋರಿಸ್ತ ಬಿಡ.
ಹೇಳಕ್ ಬೇಡ ಬಿಡು.
ಅಲ್ಲಿ
ಸುಮ್ಮ ಹೆಂಡತಿ ಮಾತ್ ಕೇಳ್ಕೊಂಡು ಯಾವ ನಿನಗೇನಾರ ಹೆಂಗ್ ಗೊತ್ತೈತಿ? ವೈನಿ ಸುಮ್ ಕುಂದ್ರಿ.
ನಂಗೆ ಈಗ ಅನುಭವ ಆಗ್ಯದ, ಹೆಂಡತಿ ಮಾತು ಕೇಳಿ ಮಂದಿ ಮಾತು ಕೇಳಿ.
ನಿಮ್ಗ ಸುಳ್ಳು ಅನ್ಸಿದ್ರ ನೋಡ್ರಿ.
ಈಗ ಹೋಲ್ ಬಿಡ್ರಿ, ನಾವು ಈಗ ಇಲ್ಲೇ ಇರಂದ್ರಿ, ಬ್ಯಾರ ಬ್ಯಾಡ್ರಿ.
ಹ್ಮ್ ಆಯ್ತು.
ಚಂದ ಇರ್ತೈತ.
ಇವು ಏನದ ನೋಡು, ಮನಿ, ಗಾಡಿ, ಫ್ಯಾಕ್ಟ್ರಿ ಎಲ್ಲ ನಿನ್ನ ಹೆಸರಲ್ಲಿ ಅದಾವು.
ಚಂದ ಇರ್ತೇವ್ ತೋರ್ ನಾವು.
ಏ
ಎಲ್ಲ ನಿನ್ನ ಹೆಸರು. ಆ ಗಾಡಿ ಮ್ಯಾಗ ನಿನ್ನ ಹೆಸರು ಐತಿ, ಫ್ಯಾಕ್ಟ್ರಿ ಬೋರ್ಡ್ ಮ್ಯಾಗ ನಿನ್ನ ಹೆಸರು ಐತಿ, ಆ ಪೂರಾ ಫ್ಯಾಕ್ಟ್ರಿ ಎಲ್ಲಾ ಪೇಪರ್ ಕಾಗದ ಪತ್ರ ಎಲ್ಲ ನಿನ್ನ ಹೆಸರು ನಿನ್ನ ಹೆಸರು ಮ್ಯಾಗ ಮಾಡಿ ನಾನು.
ನೀನ್ ಹೆಸ್ರ ಮ್ಯಾಗ ಯಾಕ್ ಮಾಡ್ತೀರಿ? ನಿಮ್ ಹೆಸ್ರ ಮ್ಯಾಗ ಅದಾರ, ನಿಮ್ ಹೆಸ್ರ ಮ್ಯಾಗ ಇಟ್ಕೋರ್, ನಾವ್ ಅಲ್ಲೇ ಹೋಗಲ್ರಿ.
ಅಯ್ಯೋ ಪೇಪರ್ ತುಂಬಾ ಪೇಪರ್ ತಂದು ತೋರ್ಸ ಅವನಿಗೆ, ಅವನ ಹೆಸರಲ್ಲಿ ಐತಿ ಎಲ್ಲ.
ಈಗ ಸುಳ ನೀ ಏನು ಮಾತಾಡಕ್ ಹೋಗ್ಬೇಡ. ಅದ್ ಯಾರ ಹೆಸ್ರ ಮ್ಯಾಗ ಇರ್ಲಿಯಪ್ಪ, ಅದು ತೋರ್ಸೋದು ಅಂತದ್ ಏನು ಬಂದಿಲ್ಲ. ನೀನ್ ಹೆಸ್ರ ಮ್ಯಾಗ ಇದ್ರೇಟು ಅವನ ಹೆಸ್ರ ಮ್ಯಾಗ ಇದ್ರೇಟು ಇರ್ತದ. ನೀ ಅದು ಏನು ಹೇಳಿಕೆ ಹೋಗ್ಬೇಡ. ಸುಮ್ಮನೆ ಈಗ ಅವ್ನ್ ಚಂದ ಇರ್ತೀನಿ ಅಂದ್ರ ಸುಮ್ಮನೆ ಅಣ್ಣಾಗಿ ನೀನು ಅಣ್ಣ ಅಂದ್ರ
ಇರ್ಲಿ, ನಿನ್ ಗಂಡನ ಹೆಸರ್ಲೆ ಅದಲ್ಲ, ನೀನೇ ಶಾಂತಿರಿ. ನಾವ್ ಇರ್ತೀವಿ ಗಂಡ ಹೆಂಡತಿ ಹೆಂಗಿದ್ರು ನಾ ಅತ್ತಿಗೆ ಹಿಡ್ಕೊಂಡಿರ್ತೀವಿ ನಾವು.
ನಾವೇ ಅತ್ತಿ ಹಿಡ್ಕೊಂಡೆ ಇರ್ತೇವ್ ತೋ, ಎಷ್ಟ್ ಹಾಳಾಗತ್ತಿ ನೀವ್.
ಎಲ್ಲ ಒಂದ್ ಕೆಲಸ ಮಾಡು, ಇವ್ರ ಹೆಸರಲ್ಲಿ ಮಾಡಿಬಿಡಂತು.
ಏ ಬೇಡಪ್ಪ,
ಏ ಅಪ್ಪ
ನಿಮ್ ಹೆಸ್ರ್ಲೆ ಅದ, ನಿಮ್ ಹೆಸ್ರನ್ನೇ ಇಟ್ಕೋರ್
ಹಾ.
ನನ್ ಗಂಡ ಉಲ್ಟಾ ಮಾತಾಡ್ಬೇಡ ನೀಗ.
ಸುಮ್ನೆ ನಾವ್ ಇರ್ತೇವಲ್ಲ ಇಲ್ಲ.
ಈಗ ಮಾತು ಹೇಳ್ತಾರ ನೋಡವ ಈಗ ಇನ್ನ ಈಗ ಚಂದ ಮಾತು ಹೇಳ್ಕಂದ್ರ.
ಮತ್ ಹೇಳ್ರಿ, ಮತ್ ಉಲ್ಟಾ ಉಲ್ಟಾ ಮಾತಾಡ್ತಾನ ನನ್ ಗಂಡ ಮಾತಾಡ್ತಿ.
ಅಲ್ಲೆಲ್ಲ ಉಲ್ಟಾ ಉಲ್ಟಾ ಮಾತಾಡ್ರಿ ನೀವ್ ಮಾಡ್ತೀನಿ
ಏಯ್
ಎಲ್ಲ ನೀವೇ ಎಲ್ಲ ತೆಗಿಯೋದು.
ಏನಂತೀರಿ?
ನನ್ ಗಂಡ ನಾನೇ ಉಲ್ಟಾ ಆಡಲ್ಲ, ನೀ ಏನ್ ಆಡ್ತಿ ನೋಡ ಗಂಡ ಹೆಂಗ್ ಮಾಡ್ತಾನ, ನೀ ಬರಲ್ಲ ನನಗ್ ಒಟ್ಟು ಬರಲ್ಲ ಜಗಳ ಮಾಡು.
ಇರ್ತಾಪ ಅತ್ತಿಗೆ ಹಿಡ್ಕೊಂಡ್ ನಮ್ಮ ಇರ್ತೀನಿ ಅಂತ ಹೇಳಕ್ಕೆ
ಆ
ಏ
ಮತ್ ಇನ್ನ ಕೆದರ ಹಿಂಗ.
ಹೇಳಕತ್ತೀನಲ್ಲ ಈ ಸಲ ಬೇಕಿಲ್ಲ ತಂದಿ ಸುಮ್ನೆ ಆಗ ಮಾಡ್ತೀನಿ ನೀವೇ.
ನೀ ಬಾಳ ಹೆಚ್ಚಿಗೆ ಮಾತಾಡ್ಬೇಡ ಹೇಳ ಅಷ್ಟೇ.
ನೀ ಬಾ ಹೆಚ್ಚು ಮಾತಾಡ್ಬೇಡ, ಏ ಹೇಳ್ತೀನಿ ನಿನಗ ನಾ.
ಏ ಮುಗಿಸಿ ಮುಗಿಸಿರಿ ನೀವು, ಮುಗಿಸ್ರಿ.
ಈಗ ನಾವ್ ಏನು ಮದು ಎದುರು ಕೂತದ ಮನುಷ್ಯರ ಅದಾನ ನಾವು?
ಹೇಳ್ರತ್ತಿ ಮತ್ತ ಉಲ್ಟಾ ಉಲ್ಟಾ ಮಾತಾಡ್ತಾರ ನಿಮ್ಮ ಮಮ್ಮಿ.
ಗಪ್ಪಾರಿ ಅವಾಜ್ ಇಲ್ಲಿ ಕೇಳು, ನೀನು ಮಾತಾಡಂಗಿಲ್ಲ, ಆಕಿನೂ ಮಾತಾಡಂಗಿಲ್ಲ.
ನಾ ನಾನೇ ಆಡಲ್ಲ, ಈಕಿ ಏನ್ ಆಡ್ತಾಳ?
ಆಕಿದು ಹಕ್ಕದ ದೊಡ್ಡ ಭಾವನ ಅಂದ್ರ ಅಂದ್ರ ಒಂದ್ ಮಾತಾದ ಹೋಲ್ ಬಿಡು. ಇನ್ನು ಮುಂದ ನೀವೇನ್ ಮಾಡ್ರಿ, ಮನಿ ಒಡ್ಯಾದ ಮಾಡಬ್ಯಾಡ್ರಿ, ಮನಿ ಜೋಡಸೋದು ಮಾಡ್ರಿ. ನಿಮ್ಮಂತ ಹೆಣ್ಮಕ್ಳು ಮನಿ ಒಡದ ಎಷ್ಟೋ ತಾಯಿ ಅಂದ್ರ ಗೋಳಾಡ್ತಾರ. ಈ ಮಕ್ಳು ಹೋದ್ರ ಹೆಂಡ್ರ ಬೆನ್ನತ್ತೆ, ಮಕ್ಳು ಹೋದ್ರ ಹೆಂಡ್ರ ಬೆನ್ನತ್ತೆ ಅಂತ ಹೇಳಿ ತಾಯಿ ತಂದೆ ಕಳ್ಕಳಿಕೆ ಇಟ್ಕೋಬ್ಯಾಡ್ರಿ, ಅತ್ತಿ ಮನ ಕಳ್ಕಳಿಕೆ ಇಟ್ಕೋಬ್ಯಾಡ್ರಿ. ಸ್ವಲ್ಪ ನಿಮ್ಮ ತಾಯಿ ತಂದೆಗೆ ನಾನು ಇರ್ತೀನಿ, ಸ್ವಲ್ಪ ಗಂಡದರ ಮಾತು ಕೇಳಿ ಅತ್ತೆ ಮಾತು ಕೇಳಿ ಚಂದ ಸಂಸಾರ ಮಾಡ್ರಿ. ನಿಮಗೇನು ಕಮ್ಮಿ ಮನ ಇಂಥ ಫ್ಯಾಕ್ಟ್ರಿ ಬಿದ್ದದ, ಗಾಡಿ ಗೂಡ ಮನ್ ಮುಂದೆ ರಗಡ್ ದಿನ ಒಂದ್ ಸೀರೆ ಉಡ್ತೀರಿ, ಚಂದ ಇರ್ರಿ.
ಆಯ್ತ್ ಆಯ್ತು ಮಮ್ಮಿ, ತಪ್ಪಾಗಿ.
ಆ ಚಂದ ಇರ್ರಿ, ಹೇಳ್ರಿ ಹೋಗಪ್ಪ ಬರ್ರಿ.
ಏ ಹೇಳ್ತಮ್ಮ, ಹೇಳ ಸ್ವಲ್ಪ ಚಂದ ತಿಳಿಸಿ ಹೇಳು. ಅವೆಲ್ಲ ಪೇಪರ್ ಕಾಗದ ಪತ್ರ ಏನಾದ್ರು ತಂದು ಕೊಡ್ತೀನಿ ಆಮೇಲೆ, ನಿನ್ನ ಹೆಸರು ಅದ ನೋಡ್ಕೋರಿ.
ಏ ನಮ್ಗೇನು ಬೇಡವಯ್ಯಪ್ಪ, ನೀ ನೀನ್ ಸಗಟಿದ್ರೆ ಸಾಕು.
ಬರೇ ಅವೇ ಹೇಳ್ತಿರ್ಲ ಈಗ ಒಂದ್ ಆತ ಆತ ಇದು ಮಾತಾಡಕತ್ತದೆ ಸುಮ್ನೆ.
ಹಾ ಹೋರಿ.
ನೀ ಪೇಪರ್ ಪೇಪರ್ ಅದೇನ್ ಪೇಪರ್ ಎಲ್ಲ ಒಂದಿದ್ದು ನಾವ್ ಈಗ ನಮ್ ಅತ್ತಿಗ್ ನಾವ್ ತೊಂದ್ ಇರ್ತ ಚಂದಾಗಿ ಇದು ಇರ್ರಿ ಅಂದ್ರ ಬಿಡ್ಲಕ್ ನಾರ ನೋಡ್ತೀನಿ ನಮ್ಮ ಅತ್ತಿಗೆ.
ಹ್ಮ್ ಹೋರಿ ಚಂದ ಇರ್ರಿ.
ಏ ನನ್ಗ್ ಯಾಕೆ ನನ್ ಗಂಡ ಎಲ್ಲ ಇದು ಮಾಡ್ತಾನಂತೆ ನಾ ನನ್ ಜೀವ.
ಏ ನುಗ್ತಾರ ನೋಡ್ರಪ್ಪ ಮಾತ ಕಡೆ.
ನೀವೇ ಇರ್ರಿ, ನಾವ ನಾವೇ ಇಬ್ರು ಅಣ್ಣ ತಮ್ಮ ಹೊರ ಹೋಗ್ರಿ, ನೀವೇ ಇರ್ರಿ
ಏ ಇವ್ ತೊಂದೇನ್ ಮಾಡ್ಯಪ್ಪ?
ನೀ ಹೊಟ್ಟಿ ಉರಿ ಬಿಟ್ಟು ಮಾಡಿದ ಗಂಡಸು.
ಹಾ
ಹ್ಮ್ ಹೋರಿ.
ಎಷ್ಟ್ ಹೊಟ್ಟೆ ಉರಿ ಹಾಕೋತೆಪ್ಪ ನೀ.
ನಮ್ಮ ಮಮ್ಮಿ ಚಂದ ಇರ್ಬೇಡ.
ನೀವ್ ಚಲೋ ಇದ್ರ ನಮ ನಾ ನಾವ್ ಬಿ ಇಬ್ರು ಅಣ್ಣ ಚಲೋ ಇರ್ತೇವ.
ಸರಿ.
ಏ ನಿಮ್ದ ನೋಡೋಣ. ಏ ಬಾತಮ್ಮ, ಅದು
ನಮ್ಮ ನಮ್ಮ ಅತ್ತಿ ನಮ್ಮ ಅವ್ವನ
ಏ ನನಗೆ ಇವ್ರು
ಮೋಟರ್ ಕೆಟ್ಟತಿ, ಅದು ಮಾಡ್ಸೋಣ ನಡಿ.
ಅಟ್ಟ ನಮ್ಮ ಅವ್ವ
ಒತ್ತ ಹಿಡ್ದಾರ, ನಾ ಎಲ್ಲಿ ಬರ್ಕೊಂಡ ಬಾಗಿಲು ಹೋಡ್ಗೆ ಇಟ್ಟು ಕೊಲ್ಯಾರ ಇವ್ರು.
ಏ ಹಂಗ್ಯಾಕ್ ಮಾಡ್ತೇವ ಅತ್ತಿ ನೀ ಏನ್ ಅವ್ವ ಆ ಕಡಿ.
ಹ್ಮ್ ಏನ
ನೀ ಜೀವ ಮಾಡೋದು ಚಲೋ ಇಲ್ಲ ಯಾವ ತಾಯಿ ಇರು.
ಮತ್ತ ರುಗುಸೋದು ಹೊಡ್ಕಿಂಗ್ ಮಾಡ್ತಾರ ಸರಿ.
ಆ ಹೆಂಗ್ಯಾಕ್ ಮಾಡ್ತೇವ ಹೋಗ್ ನೀ, ನಾ ಎಲ್ಲ ಅತ್ತಿ ನೋಡ್ಕೊತೀನಿ ಚಂದ.
ಏ ಸಾಕ್ ಸಾಕು ಬಿಡ್ರಿ, ಇರಕತ್ರ ನೋಡ್ರಿ ಸುಮ್ಮನೆ ಮನ್ಯಾಗ ನೋಡಿ ಕೆಲಸ ಮಾಡಿ ಹೋರಿ.
ನಡ್ರಿ, ಕೆಲಸ ಮಾಡ್ರಿ ಮನ್ಯಾಗ. ನಿಮ್ ಮನ್ಯಾಗ ಕೆಲಸ ಮಾಡ್ರಿ, ನಾ ಹೋಗಿ ಫ್ಯಾಕ್ಟ್ರಿ.
ಹೋರಿ ಫ್ಯಾಕ್ಟ್ರಿಗೆ ಹೋರಿ ನೀವು.